ಆತ್ಮೀಯ ವೀಕ್ಷಕರಿಗೆಲ್ಲ ನಮಸ್ಕಾರ ಮತ್ತು ಇಂದಿನ ಸಂಚಿಕೆಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ಈ ಬೇಸಿಗೆ ಕಾಲದಲ್ಲಿ ಆಹಾರದ ಎಚ್ಚರಿಕೆ ಕ್ರಮಗಳು ಎನ್ನುವ ಕುರಿತಾಗಿ ಮಾತನಾಡಲು ಇವತ್ತು ನಮ್ಮೊಟ್ಟಿಗಿದ್ದಾರೆ ಆಯುರ್ವೇದ ತಜ್ಞರಾದ ಡಾಕ್ಟರ್ ರಾಜಶ್ರೀ ಕಟ್ಟಿಯವರು. ಮೇಡಮ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ನಮಸ್ಕಾರ.
ಮೇಡಮ್, ಈಗ ಆಯುರ್ವೇದವು ಏನು ಮಾಡ್ತದೆ ಅಂತ ಹೇಳಿದ್ರೆ, ನಮ್ಮ ಆಹಾರ ಪದ್ಧತಿಯನ್ನು ಹೇಗೆ ಇಟ್ಟುಕೊಳ್ಳಬೇಕು ಅನ್ನೋದನ್ನು ಆಯಾಯ ಕಾಲಮಾನಕ್ಕೆ ಪ್ರಕೃತಿಗೆ ಅನುಗುಣವಾಗಿ ನಮಗೆ ಕಲಿಸಿಕೊಡ್ತದೆ. ಆಯುರ್ವೇದ ಮತ್ತು ಈ ಒಂದು ಬೇಸಿಗೆ ಕಾಲ ಇದಕ್ಕೆ ಒಂದಕ್ಕೊಂದು ಸಂಬಂಧ ಇದೆ ಅಂತ ಹೇಳ್ತೀರಾ, ಹೇಗೆ?
ಖಂಡಿತ.
ಹಾಂ
ಆಯುರ್ವೇದದಲ್ಲಿ ಆಚಾರ್ಯರು ಆವಾಗಲೇ ಬೇಸಿಗೆ ಕಾಲವನ್ನು ಹೇಳಿದ್ದಾರೆ.
ಹಾಂ
ಆ, ಋತುಮಾನದ ಅನುಸಾರವಾಗಿ ನಮ್ಮ ದಿನಚರಿ ಮತ್ತು ಆಹಾರ ಪದ್ಧತಿಯನ್ನು ನಮ್ಮ ಆಚಾರ್ಯರು ಆಯುರ್ವೇದದಲ್ಲಿ ಉಲ್ಲೇಖಿಸಿದ್ದಾರೆ.
ಹಾಂ ಹೌದು, ಹಿಂದಿನವರು ಹೇಳ್ತಾರೆ ಆಯಾಯ ಋತುಮಾನಕ್ಕೆ ಒಂದೊಂದು ಕಾಯಿಲೆಗಳು ಬರ್ತಾ ಇದೆ, ಅದಕ್ಕೆ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು.
ಹೌದು
ನಮ್ಮ ಆಹಾರದ ಪದ್ಧತಿ, ನಮ್ಮ ಜೀವನ ಶೈಲಿ ಒಂದು ರೀತಿ ಭಿನ್ನವಾಗಿ ನಾವು ಅನುಸರಿಸಬೇಕು ಅಂತ.
ಹೌದು.
ಹಾಂ
ಆ, ಯಾಕಂದ್ರೆ ನಮ್ಮ ಋತುಮಾನ ಏನ್ ಬದಲಾವಣೆ ಆಗುತ್ತೆ ಕಾಲ ಕಾಲಕ್ಕೆ, ಅದರ ತಕ್ಕಂಗೆ ನಮ್ಮ ದೇಹದಲ್ಲಿ ಸಹ ಬದಲಾವಣೆ ಆಗುತ್ತೆ.
ಹಾಂ ಓಹೋ ಓ
ಆ, ನಮ್ಮ ದೋಷಗಳೇನ್ ಹೇಳ್ತೀವಿ, ವಾತ ಪಿತ್ತ ಕಫಗಳು, ಇವು ಎಲ್ಲ ಬದಲಾವಣೆಗೆ ಕಾರಣವಾಗುತ್ತೆ.
ಹ್ಞೂ ಹ್ಞೂ
ಹಾಗೆ ಇದರಿಂದ ಸುಮಾರು ಆ, ಅಸ್ವಸ್ಥ ಆ, ಸ್ಥಿತಿಯನ್ನು ನಾವು ಕಂಡ್ಕೊಳ್ತೀವಿ.
ಹ್ಞೂ ಹ್ಞೂ
ಹಾಗಾಗಿ ಋತುಮಾನ ತಕ್ಕಂಗೆ ನಮ್ಮ ದೇಹದಲ್ಲೂ ಸಹ ಬದಲಾವಣೆ ಆಗುತ್ತೆ.
ಅದಕ್ಕೆ ಮನುಷ್ಯನಿಗೆ ಮಳೆಗಾಲ ಬಂದಾಗ ಒಂದು ರೋಗ, ಬೇಸಿಗೆ ಬಂದಾಗ ಒಂದು ರೋಗ, ಚಳಿಗಾಲ ಬಂದಾಗ ಒಂದು ರೋಗ, ಈ ರೀತಿಯಾಗಿ ಕಾಯಿಲೆಗಳಿಗೆ ತುತ್ತಾಗುವುದನ್ನು ನಾವು ಗಮನಿಸ್ತೇವೆ.
ಹೌದು ಹೌದು ಹೌದು. ಹಾಗಾಗಿ ಅದರ ರೀತಿಯಲ್ಲೇ ನಾವು ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯನ್ನು ಆ, ಅನುಸರಿಸಿಕೊಂಡರೆ ನಾವು ಅಸ್ವಸ್ಥರಾಗಲು ಸಾಧ್ಯವಿಲ್ಲ.
ಹಾಂ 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 ಅಂದರೆ ನಾವು ಜೀವನ ಶೈಲಿಯನ್ನು ಅದಕ್ಕೆ ಅನುಗುಣವಾಗಿ ಮಾಡಬೇಕು ಅಂತ ಆಯುರ್ವೇದ ಅದನ್ನೇ ಕಲಿಸ್ತದೆ.
ಆ, ಹೌದು ಹೌದು, ಕಲಿಸ್ತದೆ. ಆದ್ರೆ ಅದರಿಂದ ನಾವು ರೋಗ ಮುಕ್ತರಾಗಿರ್ಬೋದು, ಹಾಗೆ ರೋಗವನ್ನು ಬರಲು ತಡೆಯಬಹುದು.
ಹಾಂ
ಈ ರೀತಿ ನಾವು ಆಹಾರ ಪದ್ಧತಿ ಮತ್ತು ಜೀವನ ಶೈಲಿ ಅಳವಡಿಸ್ಕೋಬೇಕು.
ಹಾಂ ಹಾಂ ಡಾಕ್ಟರ್ ರಾಜೇಶ್ ಕಟ್ಟಿಯವರು, ಒಂದು ಬಹಳ ಮುಖ್ಯವಾಗಿ ನಾವು ಗಮನಿಸ್ತೇವೆ ಆಯುರ್ವೇದದಲ್ಲಿ, ಅದನ್ನು ಮತ್ತೆ ಮತ್ತೆ ಒತ್ತಿ ಹೇಳ್ತಾರೆ, ಈ ಪಿತ್ತ ದೋಷ ಮತ್ತು ಬೇಸಿಗೆ ಇದಕ್ಕೆ ಸಂಬಂಧ ಇದೆನಾ?
ಹೌದು, ಈಗ ಸುಶ್ರುತ ಹೇಳ್ತಾರೆ, ಸಮದೋಷ ಸಮಾಗ್ನಿ ಸಮಧಾತು ಮಲಕ್ರಿಯ ಪ್ರಸನ್ನ ಆತ್ಮ ಇಂದ್ರಿಯ ಮನಃ ಸ್ವಾಸ್ಥ್ಯ ಇತ್ತಭಿಧೀಯತೆ ಅಂತ ಹೇಳ್ತಾರೆ.
ಹಾಂ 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 ಹಾಂ
ಏನಂದ್ರೆ ಸಮದೋಷಗಳು ನಮ್ಮಲ್ಲಿದ್ರೆ, ಸಮಧಾತು ಸಮಮಲ ಸಮಕ್ರಿಯೆಗಳು, ಆಮೇಲೆ ನಮ್ಮ ಆತ್ಮ ಮನಸ್ಸು ಪ್ರಸನ್ನವಾಗಿದೆ, ಇಂದ್ರಿಯಗಳು ಪ್ರಸನ್ನವಾಗಿದ್ರೆ ನಾವು ಸ್ವಾಸ್ಥ್ಯ ಅಂತ ಹೇಳ್ತೀವಿ.
ಹಾಂ ಹ್ಞೂ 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 ಹಾಂ ಅಂದರೆ ಎಲ್ಲ ನಮ್ಮ ದೇಹದ ಎಲ್ಲ ಅಂಗಾಂಗಗಳು ಸಮತೂಕವಾಗಿ ಇರಬೇಕು ಅಂತ
ಹೌದು ಹೌದು. ಬಟ್ ಈ ಋತುಮಾನಗಳಲ್ಲಿ ನಮ್ಮ ದೋಷಗಳು ಅಸ ಅಸಮತೋಲನೆಯನ್ನು ಆ, ಹೊಂದುತ್ತದೆ.
ಹೊಂದುತ್ತದೆ. ಹಾಂ
ಹಾಗಾಗಿ ಈ ಬೇಸಿಗೆ ಕಾಲದಲ್ಲಿ ಪಿತ್ತದೋಷ ಅಸಮತೋಲನ ಆಗುತ್ತದೆ.
ಹಾಂ ಹಾಂ ಅಂದ್ರೆ ಈ ಪಿತ್ತದೋಷ ನಮಗೆ ಮನುಷ್ಯನ ದೇಹಕ್ಕೆ ತೊಂದರೆ ಕೊಟ್ಟರೆ ಬಹಳಷ್ಟು ಪರಿಣಾಮಗಳು ಅವನ ಮೇಲೆ ದೇಹದ ಮೇಲೆ ಆಗ್ತದೆ.
ಹಾ ಖಂಡಿತ. ನಮ್ ಆ, ನೋಡಿ, ಇವಾಗ ಚರ್ಮದ ಮೇಲೆ ಪರಿಣಾಮ ಬೀಳುತ್ತದೆ ಪಿತ್ತದೋಷ.
ಮುಖ್ಯವಾಗಿ ಯಾವ ದುಷ್ಪರಿಣಾಮಗಳು? ಹ್ಮ್ ಹ್ಮ್
ಆಮೇಲೆ ಮುಖ್ಯವಾಗಿ ಪಿತ್ತದೋಷ ನೀರು ಮತ್ತೆ ಅಗ್ನಿಯಿಂದ ಹೊಂದಿದೆ.
ಹ್ಮ್
ಹಾಗಾಗಿ ನಮ್ಮ ಜೀರ್ಣಕ್ರಿಯೆ, ನಮ್ದೇನ್ ಪಾಚನ ಶಕ್ತಿ ಇದೆ, ಅದು ಪಿತ್ತದೋಷದ ಮೇಲೆ ಆ ಡಿಪೆಂಡ್ ಆಗಿದೆ.
ಹ್ಮ್ ಹ್ಮ್
ಮತ್ತೆ ನಮ್ಮ ಮನಸ್ಸು ಮನಸ್ಸು ಅಂದ್ರೆ ನಮ್ಮ ಮಾನಸಿಕ ಶಕ್ತಿ, ಆ ಏನಂತಾರೆ ಚೇತನ ಶಕ್ತಿ, ಆಮೇಲೆ ನಿರ್ಧಾರ ತೆಗೆದುಕೊಳ್ಳುವಿಕೆ, ಆಮೇಲೆ ವಿವೇಚನೆ, ಇದೆಲ್ಲ ಪಿತ್ತದೋಷದಿಂದನೇ ಆಗುವಂತ ಕಾರ್ಯಗಳು.
ಹ್ಮ್ ಹ್ಮ್
ಹಾಗಾಗಿ ನಾವು ಅದನ್ನು ನಿಯಂತ್ರಿಸಬೇಕು, ಪಿತ್ತದೋಷವನ್ನು ನಿಯಂತ್ರಿಸಬೇಕು.
ಈ ಪಿತ್ತದೋಷ ಆಗ್ಲಿಕ್ಕೆ ಮೂಲ ಕಾರಣ ಏನು?
ಆ ಇವಾಗ ಬೇಸಿಗೆಗಾಲದಲ್ಲಿ ತೀವ್ರ ತಾಪಮಾನ, ಶಾಖೆ, ಆಮೇಲೆ ಉಷ್ಣತೆ, ಇದರಿಂದ ಪಿತ್ತದೋಷ ಉಲ್ಬಣಗೊಳ್ತದೆ.
ಹ್ಮ್ ಹ್ಮ್ ಓ, ಪಿತ್ತದೋಷ ಆಗ್ಲಿಕ್ಕೆ ಅದೇ ಮುಖ್ಯವಾದಂತ ಕಾರಣ.
ಹೌದು. ಆಮೇಲೆ ನಮ್ಮ ಮಕ್ಕಳಲ್ಲಿ ಬೆವರ್ಸಾಲೆ, ಆಮೇಲೆ ಹೀಟ್ ಬಾಯ್ಲ್ಸು, ಒಡವೆಗಳು, ಆಮೇಲೆ ಜೀರ್ಣಶಕ್ತಿಯ ತೊಂದರೆಗಳು, ಜೀರ್ಣಕ್ರಿಯೆಗಳ ತೊಂದರೆಗಳು, ಮಲಬದ್ಧತೆ, ಮೂಲವ್ಯಾಧಿ, ಆಮೇಲೆ ಆಮ್ಲ ಪಚನ ಆಗದೆ ಇರುವಂಥದ್ದು, ಆಸಿಡಿಟಿ, ಹೈಪರ್ ಆಸಿಡಿಟಿ ಅಂತ ಏನು ಹೇಳ್ತೀವಿ, ಇದೆಲ್ಲ ಪಿತ್ತದೋಷದಿಂದ ಆಗುವ ಆ, ಲಕ್ಷಣಗಳು.
ಹ್ಮ್ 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 ಓಹೋ ಹ್ಮ್ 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 ಹ್ಮ್
ಹಾಗಾಗಿ ಈ ಪಿತ್ತದೋಷ ತುಂಬಾ ನಮ್ಮ ದೇಹದ ಮೇಲೆ ಪರಿಣಾಮ ಆಗುತ್ತದೆ.
ಹ್ಮ್ ಹ್ಮ್ ಅಂದ್ರೆ ಒಂದು ಸುಖಮಯವಾಗಿರ್ತಕ್ಕಂಥ ಜೀವನವನ್ನ ಈ ಬೇಸಿಗೆ ಕಾಲದಲ್ಲಿ ಹೊಂದಬೇಕಾದ್ರೆ ಏನು ಮಾಡ್ಬೇಕಂತ ನೀವು ಸಲಹೆ ನೀಡ್ತೀರಿ?
ಖಂಡಿತ. ನಾ ಈ ಪಿತ್ತವನ್ನು ಶಾಂತಗೊಳಿಸಲು ನಾವು ಲಘುವಾದ ಆಹಾರ, ಆಮೇಲೆ ತಂಪಾದ ಆಹಾರ, ದ್ರವ ಉಳುವಂತ ದ್ರವಾಂಶ ಇರುವಂತಹ ಆಹಾರ.
ಹಾಂ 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 ಹಾಂ
ಯಾಕಂದ್ರೆ ಈ ಬಿಸಿಲಲ್ಲಿ ನಮ್ಗೇನಾಗುತ್ತೆ, ನಮ್ಮ ದೇಹದಲ್ಲಿ ದ್ರವಾಂಶ ಕಮ್ಮಿ ಆಗ್ಬಿಡುತ್ತೆ.
ಹಾಂ
ಹಾಗಾಗಿ ನಮ್ಮಲ್ಲಿ ದೌರ್ಬಲ್ಯತೆ ಉಂಟು ಮಾಡುವ ಸಾಧ್ಯತೆ ಇರುತ್ತೆ.
ಹ್ಮ್
ಆಮೇಲೆ ತುಂಬಾ ಜನಗಳಿಗೆ ಹೀಟ್ ಹೀಟ್ ಸ್ಟ್ರೋಕ್ ಅಂತ ಏನ್ ಹೇಳ್ತೀವಿ ಅದು ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಆಹಾರವನ್ನು ಸಹ ನಿಯಂತ್ರಿಸಗೊಳ್ಬೇಕು. ನಾವು ತಗೊಳ್ಳೋ ಆಹಾರ ಏನಿರುತ್ತೆ ತುಂಬಾ ಮುಖ್ಯವಾದ ಪಾತ್ರ ವಹಿಸುತ್ತೆ.
ಹ್ಮ್
ಆಮೇಲೆ ಆ, ಪಾನೀಯಗಳು, ತಾಜಾ ಹಣ್ಣಿನ ರಸಗಳು, ಆಮೇಲೆ ಮಜ್ಜಿಗೆ, ಪಾನಕ, ಈ ತರಹದನ್ನು ನಾವು ಸೇವಿಸಬೇಕು.
ಹ್ಮ್ ಹ್ಮ್
ಹೀಗಾಗಿ ನಮ್ಮ ಜೀವನ ಶೈಲಿಯನ್ನು ಸಹ ನಾವು ಆ, ತುಂಬಾ ಚೆನ್ನಾಗಿ ಆ, ಕ್ರಮದಲ್ಲಿ ಇಟ್ಕೊಂಡ್ರೆ ಆ, ನಾವು ಸುಖವಾಗಿರ್ಬೋದು ಬೇಸಿಗೆಯಲ್ಲೂ ಸಹ.
ಹ್ಮ್. ಡಾಕ್ಟ್ರೆ, ಈಗ ಏನಾಗ್ತದೆ ಅಂತ ಹೇಳಿದರೆ, ಈ ಬೇಸಿಗೆ ಬಂದ ಕೂಡಲೇ ನೀವು ಹೇಳಿದ್ರಿ ದ್ರವಾಹಾರವನ್ನು ಹೆಚ್ಚಾಗಿ ತಗೊಳ್ಬೇಕು, ಹಣ್ಣಿನ ರಸ ತಗೊಳ್ಬೇಕು.
ಹೌದು
ನಮ್ಮಲ್ಲಿ ಏನಿರ್ತದೆ ಅಂತ ಹೇಳಿದ್ರೆ, ಬಹಳ ಸೆಕೆ ಇದೆಯಪ್ಪ ಅಂತ ಹೇಳ್ಕೊಂಡು ಈ ಫ್ರಿಜ್ಜಿನಲ್ಲಿ ಶೀತಲೀಕರಣದಲ್ಲಿ ಇಟ್ಟಂತಹ ಆಹಾರ ಪದಾರ್ಥಗಳನ್ನು ಹೆಚ್ಚು ತಗೊಳ್ತಾರೆ, ಅಥವಾ ನೀರನ್ನು ಕೋಲ್ಡ್ ಮಾಡಿ ಕುಡಿತಾರೆ, ಫ್ರಿಜ್ಜಲ್ಲಿ ಇಟ್ಟು ಕುಡಿತಾರೆ.
ಹೌದು ಫ್ರಿಜ್ಜಲ್ಲಿ ಇಟ್ಬಿಟ್ಟು.
ಇದೆಲ್ಲ ಒಳ್ಳೇದ ಹೇಗೆ? ಇದಕ್ಕೆ ಏನು ಸಲಹೆ ಕೊಡ್ತೀರಿ?
ಇಲ್ಲ, ಇದು ಒಳ್ಳೇದಲ್ಲ, ಇದು ನಮಗೆ ಅನಾರೋಗ್ಯವಾಗಲು ಕಾರಣವಾಗುತ್ತದೆ.
ಹ್ಮ್ ಹ್ಮ್
ಇದನ್ನೆಲ್ಲ ಮಾಡಿದರೆ ನಮ್ಮ ಹಳೆ ಸಂಪ್ರದಾಯ ಏನಿದೆ, ಆ ನಿಂಬೆ ಪಾನಕ, ಆಮೇಲೆ ಕೋಕಂ ಶರ್ಬತ್ತು, ಆಮೇಲೆ ಸೊಗದೆ ಬೇರು ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಆ ಮಹಾರಾಜ ಕಾಲದಿಂದಲೂ ಆ ಸೊಗದೆ ಬೇರನ್ನ ನ- ತುಂಬಾ ಚೆನ್ನಾಗಿ ಯೂಸ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್
ಒಂದು ದೊಡ್ಡ ಪಾತ್ರೆಯಲ್ಲಿ ಸೊಗದೆ ಬೇರನ್ನು ನೆನ್ಸ್ಬಿಡ್ತಿದ್ರು. ಸೊ ಅದೇ ನೀರನ್ನು ಬೇಸಿಗೆ ಕಾಲದಲ್ಲಿ ಸೇವಿಸ್ತಾ ಇದ್ರು.
ಆ ಲಾವಂಚದ ನೀರು ಅಂತ ಹೇಳ್ತಾರೆ.
ಲಾವಂಚ ನೀರು, ಹೌದು ಹೌದು.
ಹಾ
ಸೊ ಇದೆಲ್ಲ ನಮ್ಮಲ್ಲಿ ಪಿತ್ತವನ್ನು ಕಮ್ಮಿ ಮಾಡುತ್ತೆ. ಆ ಪದ್ಧತಿಗಳು ತುಂಬಾ ನಮ್ಮ ದೇಹದ ಮೇಲೆ ಪರಿಣಾಮ ಬೀರುತ್ತದೆ. ಹಾಗಾಗಿ ಆ ಸಾಂಪ್ರದಾಯಿಕ ಪದ್ಧತಿಗಳನ್ನು ನಾವು ಅನುಸರಿಸಬೇಕು.
ಕೆಲವೊಂದು ಬಡವರ ಫ್ರಿಡ್ಜ್ ಅಂತ ಹೇಳ್ತೇವೆ, ಮಣ್ಣಿನ ಗಡಿಗೆಯಲ್ಲಿ ಇಟ್ಟು ಮಾಡಿದ್ರೆ ಅದು ಕೂಡ ಬಹಳ ಒಳ್ಳೆ.
ಗಡಿಗೆ, ಹೌದು ಹೌದು, ಅದು ಕೂಡ ದೇಹದಲ್ಲಿ ಉಷ್ಣಾಂಶತೆಯನ್ನು ಕಮ್ಮಿ ಮಾಡುತ್ತದೆ. ಮಜ್ಜಿಗೆ, ತಕ್ರ ಅಂತ ಏನ್ ಹೇಳ್ತೀವಿ, ಅಮೃತ ಸಮಾನ ನಮ್ಮ ಆಯುರ್ವೇದದಲ್ಲಿ.
ತಂಬುಳಿ ಅಂತಲೇ ಮಾಡ್ತಾರಲ್ಲ ಬೇಸಿಗೆ.
ತಂಬುಳಿಗಳನ್ನು ಅಷ್ಟೇ, ಅದನ್ನು ಸಹ ತುಂಬಾ ಹೆಲ್ತ್ಗೆ. ಈ
ತಂಬುಳಿಯ ವಿಶೇಷತೆ ಏನು? ಯಾಕೆ ತಂಬುಳಿಯನ್ನು ಮಾಡಿ ತಿನ್ಬೇಕು, ಅನ್ನದೊಟ್ಟಿಗೆ ಕಲಸಿ ತಿನ್ಬೇಕಂತೀರಿ? ಏನೇನೆಲ್ಲ ಇರ್ತದೆ ಅದ್ರಲ್ಲಿ?
ಆ ತಂಬುಳಿಯಲ್ಲಿ ಮಜ್ಜಿಗೆ ಇರುತ್ತೆ ಮುಖ್ಯವಾಗಿ, ತಕ್ರ ಅಂತ ಏನ್ ಹೇಳ್ತೀವಿ ಅದು ಇರುತ್ತದೆ.
ಹ್ಮ್ ಹ್ಮ್
ಆಮೇಲೆ ಆ ಮೃದುವಾದ ಸ್ಪೈಸಸ್ ಇರುತ್ತೆ, ಕೊತ್ತಂಬರಿ ಸೊಪ್ಪು, ಆಮೇಲೆ ಶುಂಠಿ, ಈ ತರದನ್ನ ಹಾಕೋದ್ರಿಂದ, ಆಮೇಲೆ ತರಕಾರಿಗಳು, ತಾಜಾ ತರಕಾರಿಗಳು ಸಹ ಯೂಸ್ ಮಾಡ್ತೀವಿ ತಂಬುಳಿಯಲ್ಲಿ, ಸೌತೆಕಾಯಿ, ಕುಂಬಳಕಾಯಿ, ಈ ತರದನ್ನು ಬಳಸೋದ್ರಿಂದ ನಮ್ಮ ದೇಹ ಉಷ್ಣತೆ ಕಮ್ಮಿ ಆಗುತ್ತದೆ.
ಹಾ ಹ್ಮ್ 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 ಹ್ಮ್
ಹಾಗಾಗಿ ಇದೇ ತಂಬುಳಿಯ ವಿಶೇಷತೆ.
ಹ್ಮ್ ನಮ್ಮ ಮಕ್ಕಳು ಮಾತ್ರ ನನಗೆ ಕೋಲ್ಡ್ ಆಗಿರುವಂಥದ್ದೇ ಬೇಕು, ಈಗ ಐಸ್ ಕ್ರೀಮ್ ತಿನ್ಲಿಕ್ಕೆ ಇಷ್ಟಪಡ್ತಾರೆ ಅಥವಾ ಫ್ರಿಜ್ಜಿನಲ್ಲೇ ಇಟ್ಟದ್ದನ್ನು ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಅದು ಏನು ಹಾನಿ ಆಗ್ತದೆ? ಅದು ಯಾಕೆ ತಿನ್ನಬಾರ್ದಂತ?
ಅದು ಮಕ್ಕಳಲ್ಲಿ ಉಷ್ಣತೆಯನ್ನು ಹೆಚ್ಚು ಮಾಡ್ತದೆ. ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು ನಾವೇನ್ ಕಮ್ಮಿ ಮಾಡಲ್ಲ, ಖಂಡಿತವಾಗಿ ಕಮ್ಮಿ ಮಾಡಲ್ಲ.
ಓ, ಕಡಿಮೆ ಮಾಡ್ತಾ ಅಂತ ನಾವು ಕಲ್ಪನೆ. ಹಾ ಹಾ
ಉಷ್ಣತೆಯನ್ನು ಹೆಚ್ಚು ಮಾಡಿ ಸುಮಾರು ರೋಗಗಳಿಗೆ ದಾರಿ ಮಾಡುತ್ತದೆ. ಪಚನ ಕ್ರಿಯೆ ಕರೆಕ್ಟಾಗಿ ಆಗಲ್ಲ, ಮಲಬದ್ಧತೆ ಉಂಟು ಮಾಡ್ತದೆ.
ಹ್ಮ್ ಹ್ಮ್
ಆಮೇಲೆ ಗಂಟ್ಲು ಸೋರ್ ಥ್ರೋಟ್ ಅಂತ ಹೇಳ್ತೀವಿ, ಇವಾಗ ತಂಪು ಕುಡಿತೀವಿ ನಾವು, ಅವಾಗ ನಮ್ಗೆ ಗಂಟ್ಲು ನೋವಾಗುತ್ತೆ, ಕಣ್ಣುರಿ, ಇದೆಲ್ಲ ಸಹ ನಾವು ವಿರುದ್ಧ ಆಹಾರದ ಪ್ರಕ್ರಿಯೆ.
ಹ್ಮ್
ಸೊ ವಿರುದ್ಧ ಆಯುರ್ವೇದದಲ್ಲಿ ವಿರುದ್ಧ ಆಹಾರ ಇದೆಲ್ಲ ಫ್ರಿಡ್ಜ್ ಅಲ್ಲಿ ಇಟ್ಬಿಟ್ಟು ತಿನ್ನೋದು.
ಹ್ಮ್ ಹ್ಮ್ ಆಯುರ್ವೇದದಲ್ಲಿ ವಿರುದ್ಧ ಆಹಾರ ಅಂತಾರೆ. ಹ. ಹ್ಮ್
ಆಮೇಲೆ ಕಾರ್ಬೋನೇಟೆಡ್ ಡ್ರಿಂಕ್ಸ್ ಅಂತ ಏನ್ ತಗೋತೀವಿ, ಹೊರಗಡೆ ಸಿಗ್ತಾ ಇದೆ ಇವಾಗ.
ಹ್ಮ್ ಹ್ಮ್ ಹ್ಮ್
ಬೇಸಿಗೆ ಇದೆ, ನಮ್ಗೆ ಬಾಯಿ ಬಾಯಾರಿಕೆ ಆಗ್ತಿದೆ ಅಂತ ತಕ್ಷಣ ಹೋಗ್ಬಿಟ್ಟು ಕಾರ್ಬೋನೇಟೆಡ್ ಡ್ರಿಂಕ್ಸ್ ಕುಡಿತೀವಿ.
ಹ್ಮ್
ಇದೆಲ್ಲ ವಿರುದ್ಧ ಆಹಾರ, ನಮ್ಮ ಆಯುರ್ವೇದದಲ್ಲಿ ಇದನ್ನು ತು ಖಂಡಿಸ್ತದೆ.
ಹ್ಮ್
ಆ ಹಾಗಾಗಿ ನಾವು ತಾಜಾ ಹಣ್ಣಿನ ರಸ ಏನಿರುತ್ತೆ ಅದನ್ನ ಸೇವಿಸ್ಬೇಕು.
ಹ್ಮ್
ಆಮೇಲೆ ಶರ್ಬತ್ಗಳು ನಾನು ಏನ್ ಹೇಳಿದೆ ಅದನ್ನ ಸೇವಿಸ್ಬೇಕು. ಸೊ ಈ ತರ ಸಾಂಪ್ರದಾಯಿಕ ಪಾನೀಯಗಳನ್ನು ನಾವು ತಗೊಂಡ್ರೆ ನಮ್ಮ ದೇಹವನ್ನು ನಾವು ಕಾಪಾಡ್ಕೋಬಹುದು.
ಆಯುರ್ವೇದ ಇನ್ನೊಂದು ಹೇಳ್ತದೆ ಡಾಕ್ಟರ್ ರಾಜಶ್ರೀ ಕಟ್ಟಿಯವರೇ, ಜಲಪಾನದಷ್ಟು ಒಳ್ಳೇದು ಯಾವುದೂ ಅಲ್ಲ ಅಂತ.
ಹೌದು ಹೌದು
ತುಂಬಾ ನೀರು ಕುಡಿಬೇಕು ಈ ಬೇಸಿಗೆ ಕಾಲದಲ್ಲಿ ಅಂತ. ಅದರ ಬಗ್ಗೆ ಒಂದಷ್ಟು ಮಾಹಿತಿ ಕೊಡಿ.
ಹೌದು ಹೌದು. ನೀರು ನೀರು ಅದೇ ಹೇಳಿದ್ನಲ್ಲ, ದ್ರವಾಂಶ ನಮ್ಮ ದೇಹದಲ್ಲಿ ಏನಿರುತ್ತೆ ನೀರು ಅದನ್ನ ಪೂರ್ತಿಗೊಳಿಸುತ್ತದೆ.
ಹ್ಮ್ ಹ್ಮ್
ಹಾಗಾಗಿ ಹನ್ನೆರಡು ಗ್ಲಾಸ್ಗಿಂತ ಹೆಚ್ಚು ನೀರು ನಾವು ಸೇವಿಸ್ಬೇಕು.
ದಿನಕ್ಕೆ
ಮಕ್ಕಳಲ್ಲೂ ಸಹ ಅದು ಪ್ರಾಕ್ಟೀಸ್ ಅಳವಡಿಸ್ಬೇಕು ದಿನಕ್ಕೆ. ಆ ನೀರಿನಿಂದ ನಮ್ಮ ದ್ರವಾಂಶ ಕಾಪಾಡ್ಕೋಬಹುದು. ಡಿಹೈಡ್ರೇಷನ್ ಅಂತ ಏನ್ ಹೇಳ್ತೀವಿ ಅದನ್ನು ತಡೆಗಟ್ಬೋದು. ಸುಮಾರು ಜನಕ್ಕೆ ಇವಾಗ ಅತಿಸಾರ, ಡಿಹೈಡ್ರೇಷನ್ ಈ ಬೇಸಿಗೆಗಾಲದಲ್ಲಿ ಆಗುತ್ತೆ. ಸೊ ಅದನ್ನು ತಡೆಗಟ್ಟಲು ನಾವು ನೀರಿನ ಅಂಶ, ನೀರೇನಿರುತ್ತೆ ಜಾಸ್ತಿ ಕುಡಿಬೇಕು.
ನೀರು ಕುಡಿ ಹೆಚ್ಚು ಕುಡಿಯೋದು ಒಳ್ಳೆಯದು ಅಂತ.
ಹೌದು ಹೌದು,
ನೀರು ಕುಡಿದ್ರೆ ನಮ್ಮ ಶರೀರ ಒಂದು ಬ್ಯಾಲೆನ್ಸ್ ಆಗಿರುತ್ತೆ ಅಂತ.
ಬ್ಯಾಲೆನ್ಸ್ ಆಗುತ್ತೆ. ಎಲೆಕ್ಟ್ರೋಲೈಟ್ಸ್ ಅಂತ ಏನ್ ಹೇಳ್ತೀವಿ ಅದು ಬ್ಯಾಲೆನ್ಸ್ಗೆ ಬರುತ್ತೆ.
ಈಗ ಬೇಸಿಗೆ ಕಾಲದಲ್ಲಿ ಕೆಲವೊಂದು ಆಹಾರಗಳನ್ನು ನಾವು ಮುಟ್ಲೇಬಾರ್ದು, ಅದು ವರ್ಜ್ಯ ಅಂತ ಹೇಳ್ತೇವೆ. ಯಾವುದಂಥದ್ದೆಲ್ಲ?
ಜಂಕ್ ಫುಡ್ಸ್ ಅಂತ ಇವಾಗ ಏನ್ ಟ್ರೆಂಡ್ ಇದೆ, ನಾನು ಮೊದಲೇದು ಅದೇ ಹೇಳ್ತೀನಿ. ಯಾಕಂದ್ರೆ ಅದನ್ನ ತುಂಬಾ ಜನಗಳು ಮೊರೆ ಹೋಗ್ತಾ ಇದ್ದಾರೆ. ಜಂಕ್ ಫುಡ್ಸ್ ತಿನ್ನೋದು, ಪಿಜ್ಜಾ, ಬರ್ಗರು, ಉಪ್ಪು, ಖಾರ, ಹುಳಿ, ಜಾಸ್ತಿ ಸ್ಪೈಸಸ್ ಏನಿದೆ ಇದು ಯೂಸ್ ಮಾಡೋದ್ರಿಂದ ಪಿತ್ತ ಖಂಡಿತವಾಗೂ ಉಲ್ಬಣಗೊಳ್ಳುತ್ತದೆ.
ಉಪ್ಪು ಖಾರ ಹುಳಿ ಹೆಚ್ಚು ಇರ್ತದೆ. ಹ್ಮ್
ಅದರಿಂದ ನಮ್ಗೆ ಸ್ಕಿನ್ ಏನಿದೆ, ಚರ್ಮ ರೋಗಗಳು ತುಂಬಾ ಕಾಣ್ತಾ ಇದೆ ಇವಾಗ ಎಲ್ಲರಲ್ಲಿ.
ಹ್ಮ್ ಹ್ಮ್
ಸೊ ಅದನ್ನ ನಾವು ಕಣ್ ತಗೊಳ್ಬಾರ್ದು. ಜಂಕ್ ಫುಡ್ಸ್ ಅಂತ ಏನ್ ಹೇಳ್ತೀವಿ ಅದನ್ನ ನಾವು ಮುಟ್ಬಾರ್ದು.
ಹ್ಮ್ ಆಯುರ್ವೇದ ವೈದ್ಯರು ಇನ್ನೊಂದು ಹೇಳ್ತಾರೆ, ಜಂಕ್ ಫುಡ್ಸ್ ಇಂಥದ್ದು ಕರಿದ ವಸ್ತುಗಳನ್ನು ತಿಂದರೆ ನಮ್ಮ ದೇಹ ದಢೂತಿಯಾಗಿ ಬೆಳೀತದೆ, ಬೊಜ್ಜು ಬರ್ತದೆ, ಅನೇಕ ರೋಗಗಳಿಗೆ ಕಾರಣ ಆಗ್ತದೆ ಅಂತ.
ಹೌದು, ಬೊಜ್ಜು ಬರುತ್ತೆ. ಹೌದು,
ಅಂದರೆ ಈ ಬೇಸಿಗೆ ಕಾಲದಲ್ಲಿ ಬಾಯಿಗೆ ಬಹಳ ರುಚಿ ಅಂತ ಅದನ್ನು ತಿನ್ನಲೇಬಾರ್ದು ನೀವು ಹೇಳೋದು.
ತಿನ್ಲೇಬಾರ್ದು ತಿನ್ಲೇಬಾರ್ದು.
ಮತ್ತೆ ಖಾರ, ಉಪ್ಪು, ಹುಳಿ ಇದು ಯಾವ ಪ್ರಮಾಣದಲ್ಲಿ?
ಇಲ್ಲ ಇಲ್ಲ, ಅದೇ ಹೇಳಿದ್ನಲ್ಲ ನಾವು ಲಘು ಮಸಾಲೆಗಳು ನಾನೇನು ಹೇಳ್ದೆ, ಲಘು ಮಸಾಲೆಗಳಲ್ಲಿ ಸೋಂಪು, ಕೊತ್ತಂಬರಿ ಬೀಜ, ಆಮೇಲೆ ಬಾರ್ಲಿ ನೀರು, ಇದನ್ನೆಲ್ಲ ನಾವು ಯೂಸ್ ಮಾಡಬೇಕು.
ಹ್ಮ್ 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 ಹ್ಮ್
ಹಾಗಾಗಿ ಮಸಾಲೆಗಳು, ಲಘು ಮಸಾಲೆಗಳನ್ನು ನಾವು ನಮ್ಮ ಆಹಾರದಲ್ಲಿ ಅಳವಡಿಸ್ಕೋಬೇಕು. ಹಾಗಾಗಿ ಅದರಿಂದ ನಮಗೆ ಪಿತ್ತ ಜಾಸ್ತಿ ಆಗುವುದಿಲ್ಲ. ಆಮೇಲೆ ನಮ್ಮ ಜಠರ ಏನಿರುತ್ತೆ ಅದು ಚೆನ್ನಾಗಿ ಕೆಲಸ ಮಾಡುತ್ತೆ.
ಹ್ಮ್ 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 ಮೇಡಮ್, ಇನ್ನೊಂದು ಬಹಳ ಮುಖ್ಯವಾಗಿ ನಮ್ಮ ಉತ್ತರ ಕರ್ನಾಟಕದಲ್ಲಿ, ಅದು ಕೂಡ ಈ Kalaburagi ಭಾಗದಲ್ಲಿ, ಅಂದರೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಉಷ್ಣತಾಮಾನ ಇರುವಂಥ ಪ್ರದೇಶ ಇದು.
ಹೌದು ಹೌದು
ಇಲ್ಲಿ ಸನ್ಸ್ಟ್ರೋಕ್ ಅಂತ ಹೆಚ್ಚಾಗ್ತದೆ. ಅದಕ್ಕಾಗಿ ಈಗ ಸರ್ಕಾರಿ ಕಚೇರಿಗಳನ್ನು ಎಂಟು ಗಂಟೆಯಿಂದ ಒಂದೂವರೆ ಗಂಟೆವರೆಗೆ ನಿಗದಿಗೊಳಿಸಿದ್ದಾರೆ ಎರಡು ತಿಂಗಳ ಕಾಲ.
ಹೌದು ಹೌದು ಹೌದು
ಮತ್ತೆ ಮುಂಬೈ ಕರ್ನಾಟಕದ ಎರಡು ಜಿಲ್ಲೆಗಳು, ನಮ್ಮ ಏಳು ಜಿಲ್ಲೆಗಳು.
ಹೌದು.
ಮುಖ್ಯವಾಗಿ ಈ ಬಿಸಿಲಿನ ತಾಪದಿಂದ ಜನರನ್ನ ಸಂರಕ್ಷಣೆ ಪಡೀಲಿಕ್ಕಾಗಿ ಈ ಸನ್ಸ್ಟ್ರೋಕ್ ಯಾಕೆ ಆಗ್ತದೆ, ಏನು ಕಾರಣ ಅಂತ?
ಸನ್ಸ್ಟ್ರೋಕ್ ನೋಡಿ ಮುಖ್ಯವಾಗಿ ತೀವ್ರ ಯು ವಿ ರೇಸ್ ಅಂತ ಏನು ಹೇಳ್ತೀವಿ ನಮ್ಮ ಬೇಸಿಗೆ ಕಾಲದಲ್ಲಿ ಜಾಸ್ತಿ ಆಗಿ ಅದರ ತೀವ್ರತೆ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದರಿಂದ ನಮ್ಮ ಚರ್ಮದ ಮೇಲೆ ಪರಿಣಾಮ ಬೀಳುತ್ತೆ.
ಹ್ಮ್
ಕೆಲವರಿಗೆ ಒಳಗಡೆ ದ್ರವಾಂಶ ಏನು ತಕ್ಷಣ ಕಮ್ಮಿ ಆಗ್ಬಿಡುತ್ತೆ, ಹಾಗಾಗಿ ಡಿಹೈಡ್ರೇಷನ್ ಹೋಗ್ಬಿಡ್ತಾರೆ, ಅದರಿಂದ ಹೀಟ್ ಸ್ಟ್ರೋಕ್ ಸಹ ಆಗುತ್ತೆ.
ಹ್ಮ್ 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 ಹ್ಮ್
ಆ ಮತ್ತೆ ಇದನ್ನ ನಾವು ವಿಹಾರ, ನಾವೇನು ಬಿಸಿಲಲ್ಲಿ ಓಡಾಡ್ತೀವಿ ಅದನ್ನು ನಾವು ಸ್ವಲ್ಪ ಕಮ್ಮಿ ಮಾಡಬೇಕು. ಜಾಸ್ತಿ ಬಿಸಿಲಿದ್ದಾಗ ಹೊರಗಡೆ ಹೋಗ್ಬಾರ್ದು.
ಮತ್ತೆ ಬಿಸಿಲು ಹೊರಗಡೆ ಹೋಗ್ಬೇಕಾದ ಅನಿವಾರ್ಯತೆ ಬಂದ್ರೆ ಟೊಪ್ಪಿಗೆ ಮತ್ತು ಕನ್ನಡಕ ಇಟ್ಟುಕೊಳ್ಬೇಕಂತ.
ಆದಷ್ಟು ಕ್ಯಾಪ್, ಹೌದು ಹೌದು ಖಂಡಿತ.
ಹ
ಆಮೇಲೆ ಜಾಸ್ತಿ ತಂಪಾದ ಆಶ್ರಯಗಳನ್ನು ಪಡೆದಬೇಕು ಪಡ್ಕೊಳ್ಬೇಕು.
ಹ್ಮ್ ಹ್ಮ್
ಆಮೇಲೆ ವಿಶ್ರಾಂತಿ, ಈ ಕಾಲದಲ್ಲಿ ನಮಗೆ ವಿಶ್ರಾಂತಿ ತುಂಬಾ ಮುಖ್ಯ.
ಹ್ಮ್
ಆ, ದಿವಾಸ್ವಪ್ನ ಅಂತ ಆಯುರ್ವೇದದಲ್ಲಿ ಹೇಳ್ತೀವಿ.
ಏನು ಹಂಗಿದ್ರೆ?
ಇದು ಋತುಚರ್ಯಗಳಲ್ಲಿ ಬೇರೆ ಋತುಗಳಲ್ಲಿ ನಾವು ದಿವಾಸ್ವಪ್ನ ಮಾಡಿದ್ರೆ ಕಫ ಉಲ್ಬಣವಾಗುತ್ತೆ, ಲೇಸಿನೆಸ್ ಅಂತ ಏನು ಹೇಳ್ತೀವಿ ಅದು ನಮ್ಮ ಬಾಡಿಯಲ್ಲಿ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಒಬೆಸಿಟಿ ಅದು ಕಾರಣವಾಗುತ್ತೆ.
ಹ್ಮ್
ಬಟ್ ಈ ಬೇಸಿಗೆಯಲ್ಲಿ ನಮ್ಮ ಆಚಾರ್ಯರು ದಿವಾಸ್ವಪ್ನ ಮಾಡಲೇಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಒಂದು ಸಣ್ಣ ನ್ಯಾಪ್ ತಗೋಬೇಕು, ನಿದ್ದೆ ಮಾಡ್ಬೇಕು <laughs> ನಿದ್ದೆ ಮಾಡ್ಬೇಕು.
ನಿದ್ದೆ ಮಾಡ್ಬೇಕು, ಸಣ್ಣ ನಿದ್ದೆ.
ಹಾಗಾಗಿ ದೇಹಕ್ಕೆ ಒಂದು ಅರ್ಧ ಅರ್ಧ ಒಂದು ಗಂಟೆವರೆಗೂ ಮಾಡ್ಬೋದು, ಒಳ್ಳೇದು.
ಎಷ್ಟು ಹೊತ್ತು ಏನು ಹಂಗೇನಾದ್ರೂ ಇದೆ? ಒಳ್ಳೇದು. ಹಾ ಹಾ ಹಾ.
ಯಾಕಂದ್ರೆ ದೇಹ ದಣಿವಾಗಿರುತ್ತೆ ಈ ಕಾಲದಲ್ಲಿ, ದೇಹ ದಣಿ ದಣಿವಾಗಿ ವಿಶ್ರಾಂತಿ ಬೇಕಾ ಅನ್ಸುತ್ತೆ. ಹಾಗಾಗಿ ದಿವಾಸ್ವಪ್ನ ಈ ಕಾಲದಲ್ಲಿ ಆಚಾರ್ಯರು ಹೇಳಿದ್ದಾರೆ.
ಅಂದ್ರೆ ಬೇಸಿಗೆ ಕಾಲದಲ್ಲಿ ಆಹಾರದ ಒಂದು ಎಚ್ಚರಿಕೆಯನ್ನು ಹೇಗೆ ವಹಿಸಬೇಕೋ ಹಾಗೆ ದೇಹವನ್ನ ಒಂದು ಆರೋಗ್ಯಪೂರ್ಣವಾಗಿ ಇಡ್ಲಿಕ್ಕೆ ಒಂದು ನಿದ್ದೆನೂ ಸಣ್ಣ ಒಂದು
ಹೌದು, ನಿದ್ದೆನೂ ಹೌದು ಹೌದು, ನಿದ್ದೆ ಸಹ ಇಂಪಾರ್ಟೆಂಟ್. ಹಾಗೆ ನಾವು ಯೋಗ ಅದ್ರಲ್ಲಿ ನೋಡಿದ್ರೆ ಲಘು ವ್ಯಾಯಾಮ ಮಾಡ್ಬೇಕು ಈ ಕಾಲದಲ್ಲಿ.
ಹಾ ಹಾ
ನಾವು ಹೈ ಇಂಟೆನ್ಸಿಟಿ ಎಕ್ಸಸೈಸಸ್ ಮಾಡಬಾರ್ದು ಈ ಟೈಮಲ್ಲಿ, ಯಾಕಂದ್ರೆ ದೇಹದಲ್ಲಿ ಹೌದು ಹೌದು.
ಈ ಟೈಮಿಗೆ, ಓಹೋ, ಇದು ಆಹಾರದೊಟ್ಟಿಗೆ ಇದನ್ನು ಕೂಡ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು.
ಆಮೇಲೆ ಯೋಗ ಮಾಡಬೇಕು, ತಂಪನೆ ಗಾಳಿಯಲ್ಲಿ ನಡಿಗೆ ಅಂದ್ರೆ ವಾಕಿಂಗ್ ಹೋಗ್ಬೇಕು, ವಿಹಾರದ ಕ್ರಮಗಳನ್ನು.
ಹ್ಮ್ ಅಂದ್ರೆ ಈ ವಿಹಾರದ ಕ್ರಮಗಳನ್ನು ಕೂಡ ಅನುಸರಿಸಬೇಕು.
ಹೌದು ಹೌದು.
ಹಾ
ಆಮೇಲೆ ಚಂದನ ಲೇಪಗಳೆಲ್ಲ ಬರುತ್ತೆ, ಅದನ್ನು ನಾವು ಹಚ್ಚಬೇಕು.
ಹ್ಮ್
ಆಮೇಲೆ ದಿನಚರಿಯ ಒಂದು ಭಾಗವಾದ ಆಯುರ್ವೇದದಲ್ಲಿ ಅಭ್ಯಂಗ ಅಂತ ಹೇಳ್ತೀವಿ, ಅಂದ್ರೆ ತಂಪಾದ ಎಣ್ಣೆಗಳಿಂದ ಅಭ್ಯಂಗನ ಮಾಡ್ಕೊಳ್ಬೇಕು.
ಹಾ ಅಭ್ಯಾಸ. ಹಾ, ಮೈಗೆಲ್ಲ ಎಣ್ಣೆ ಹಚ್ಚಿ ಒಂದು ಸ್ನಾನ ಮಾಡೋದು, ಅವಾಗ ರಿಲ್ಯಾಕ್ಸ್ ಅನಿಸ್ತದೆ ಅಂತ.
ಅಭ್ಯಂಜನ ಹೌದು ಹೌದು, ಅದರಿಂದ ನಮ್ಮ ದೇಹ ರಿಲ್ಯಾಕ್ಸ್ ಆಗಿರುತ್ತೆ, ಹಾಗೆ ಸ್ನಾಯುಗಳು ಕೀಲುಗಳು ಎಲ್ಲ ಸಡಿಲವಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನು ನಾವು ವಿಹಾರದಲ್ಲಿ ಆ ಅಳವಡಿಸ್ಕೋಬೇಕು.
ಈಗ ಆಹಾರದ ಕ್ರಮ ಮತ್ತೆ ವಿಹಾರದ ಕ್ರಮ ಕೂಡ ತಾವು ಹೇಳಿದ್ರಿ. ಇನ್ನು ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಮನೆಗಳಲ್ಲಿ ಮನೆ ಮದ್ದು ಅಂತ ಇರ್ತಿತ್ತು.
ಹೌದು
ಅದು ಬಹಳ ಮುಖ್ಯವಾಗಿ, ಯಾಕಂತ ಹೇಳಿದ್ರೆ ನಾವು ಬೇರೆ ಔಷಧಿಗಳಿಗಿಂತ ಮನೆ ಮದ್ದನ್ನೇ ಹೆಚ್ಚು ಅವಲಂಬಿಸಿ ನಮ್ಮ ಆರೋಗ್ಯವನ್ನು ಕಾಪಾಡೋದು.
ಹೌದು ಹೌದು.
ಈ ಬೇಸಿಗೆ ಕಾಲದಲ್ಲಿ ಯಾವ ಮನೆ ಮದ್ದುಗಳನ್ನ ನೀವು ಸಲಹೆ ಕೊಡ್ತೀರಿ?
ನೋಡು ನೋಡಿ, ನಮ್ಮ ಅಡಿಗೆ ಮನೆಯೇ ನಮಗೆ ಔಷಧಿ, ಆಹಾರವೇ ಔಷಧಿ.
ಹೌದೌದು ಹೌದು. ಹ
ಹಾಗಾಗಿ ನಮ್ಮ ಸುತ್ತಮುತ್ತಲಿನ ಜಾಗದಲ್ಲೇ ಇರುತ್ತೆ.
ಹ
ನಾವು ತಕ್ಷಣ ತಗೊಂಡ್ಬಿಟ್ಟು ನಾವು ಒಂದು ಪಾನೀಯ ರೀತಿ ಅಥವಾ ಏನಾದ್ರೂ ಮಾಡ್ಕೊಂಡು ನಾವು ಕುಡಿದ್ಬಿಟ್ರೆ ನಮ್ಮ ದೇಹ ತುಂಬಾ ಆರೋಗ್ಯವಾಗಿರುತ್ತೆ.
ಹ್ಮ್
ನಮ್ಮ ಅಂಗಳದಲ್ಲಿ ಇರುವ ತುಳಸಿ, ತುಳಸಿ ಎಲೆ ಸಹ ಉಷ್ಣಾಂಶವನ್ನು ಕಮ್ಮಿ ಮಾಡುತ್ತೆ ದೇಹದಲ್ಲಿ.
ಹ್ಮ್ ಓಹೋ, ಏನ್ ಮಾಡ್ಬೇಕು ಅದನ್ನು?
ನಾವು ಒಂದು ದಿನಕ್ಕೆ ಐದರಿಂದ ಆರು ಎಲೆಗಳನ್ನು ತಿನ್ಬೋದು, ಇಲ್ದಿದ್ರೆ ಕಷಾಯ ಮಾಡ್ಬೋ ನೇರವಾಗಿ ತಿನ್ಬೋದು, ಇಲ್ಲ ಕಷಾಯ ಮಾಡ್ಕೊಬೋದು, ಟೀ ಅಂತ ಏನ್ ಹೇಳ್ತೀವಿ, ಚಹಾ ತರದ್ದು.
ಓಹೋ, ಹಾಗೆ ನೇರವಾಗಿ ತಿಂದು. ಹ್ಮ್ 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 ಹ್ಮ್
ಬಟ್ ಕೆಫೆನ್ ಇರುವಂತಹ ಕಾಫಿ, ಚಹಾ ಇದೆಲ್ಲ ಬೇಸಿಗೆ ಕಾಲದಲ್ಲಿ ಅವಾಯ್ಡ್ ಮಾಡ್ಬೇಕು.
ಅಂದ್ರೆ ನೀವು ಹೇಳುದು ಬೇಸಿಗೆ ಕಾಲದಲ್ಲಿ ಚಹಾ ಕಾಫಿ ಕಡಿಮೆ ಮಾಡ್ಬೇಕು.
ಆಯುರ್ವೇದಿಕ್ ಚಹಾ ಕುಡಿಬೇಕು.
ಏನ್ ಆಯುರ್ವೇದಿಕ್ ಚಹಾ ಅಂದ್ರೆ ಈ ತುಳಸಿ ಎಲ್ಲ ಮಿಕ್ಸ್ ಮಾಡುದ?
ಹಾ, ತುಳಸಿ ಎಲೆಗಳು, ಪುದೀನ ಎಲೆ, ಆಮೇಲೆ ಮತ್ತೆ ಕೊತ್ತಂಬರಿ ಸೂಪು, ಕೊತ್ತಂಬರಿಯ ಸೂಪು ಸಹ ನಮ್ಮ ದೇಹಕ್ಕೆ ತುಂಬಾ ಉಪಯುಕ್ತ ಬೇಸಿಗೆಗಾಲದಲ್ಲಿ.
ಹಾ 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 ಓಹೋ ಹಾ
ಸೊ ಇದನ್ನು ಸಹ ಮನೆಮದ್ದಾಗಿ ಉಪಯೋಗಿಸಬಹುದು ಕೊತ್ತಂಬರಿ.
ಹ್ಮ್ ಹ್ಮ್ ಹಾ
ಆಮೇಲೆ ಶುಂಠಿ, ಶುಂಠಿ ಸಹ ನಮ್ಮ ದೇಹದ ಬೆವರಿಕೆ ಅದನ್ನು ಕಮ್ಮಿ ಮಾಡುತ್ತೆ. ಈ ಬೇಸಿಗೆಗಾಲದಲ್ಲಿ ನಮ್ಮ ಬಾಡಿ
ಹ್ಮ್ ಯಾವ ರೂಪದಲ್ಲಿ ಅದನ್ನು ತಗೊಳ್ಬೇಕು, ಹೇಗೆ ತಗೊಳ್ಳೋದು?
ಶುಂಠಿಯನ್ನು ಪಾನಕ ರೂಪದಲ್ಲಿ ತಗೋಬಹುದು.
ಹ್ಮ್
ಪಾನಕದಲ್ಲಿ ನಾವು ಸ್ವಲ್ಪ ಒಂದು ಎರಡು ಮೂರು ಎಸಳು ಜಜ್ಜಿಬಿಟ್ಟು ಹಾಕಿ ಕುಡಿಯಬಹುದು.
ಹ್ಮ್
ಇಲ್ದಿದ್ರೆ ಅದರ ಲೇಪವನ್ನು ದ ಹಾಕೋಬಹುದು ತಲೆಗೆ.
ಹ್ಮ್
ಈಗ ಮೈಗ್ರೇನ್ ಉಂಟಾಗುತ್ತೆ ಬೇಸಿಗೆ ಕಾಲದಲ್ಲಿ ತುಂಬಾ ಜನಕ್ಕೆ.
ಹ್ಮ್
ಸೊ ಈ ಶುಂಠಿ ಏನಿದೆ ಮನೆಮದ್ದು ಮೈಗ್ರೇನ್ಗೆ.
ಹ್ಮ್ ಹ್ಮ್
ಸೊ ಶುಂಠಿ ಪಾನಕ ಕುಡಿಬಹುದು, ಶುಂಠಿ ಕಷಾಯ ಕುಡಿಬಹುದು, ಶುಂಠಿಯ ಲೇಪ ಮಾಡ್ಕೋಬಹುದು.
ಓಹೋ, ಹ್ಮ್
ಆ ಪುದೀನ ಸಹ ಅದೇ ಉಷ್ಣ.
ಅದೆಲ್ಲ ತಂಪು ನೀಡ್ತದೆ ಅಂತ ಶರೀರಕ್ಕೆ ಎಲ್ಲ.
ಹೌದು, ಪುದೀನ ಸಹ ತಂಪು ನೀಡ್ತದೆ ಶರೀರಕ್ಕೆ. ಮುಖ್ಯವಾಗಿ ಪುದೀನದಲ್ಲಿ ಆಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಹೊಂದಿದೆ.
ಹಾ ಹಾ
ಹಾಗಾಗಿ ನಮ್ಮ ದೇಹದ ದಣಿವು ಮತ್ತೆ ಕೀಲು ಸ್ನಾಯುಗಳನ್ನು ಸಡಲತೆಗೊಳಿಸ್ತದೆ ಪುದೀನ.
ಹ್ಮ್ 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 ಮೇಡಮ್, ಇನ್ನೊಂದು ಬಹಳ ಮುಖ್ಯವಾಗಿ ಈ ಬೇಸಿಗೆ ಕಾಲ ಬಂದ ಕೂಡಲೇ ನಮ್ಮ ತಲೆ ಬಹಳ ಬಿಸಿಯಾದಾಗೆ ಆಗೋದು, ಕಣ್ಣು ಉರಿ ಬಂದಾಗೆ ಆಗೋದು, ಒಮ್ಮೊಮ್ಮೆ ಕಣ್ಣು ಬಿಡ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಮೂತ್ರ ಮಾಡುವಾಗ ಹಳದಿ ಬಣ್ಣದಲ್ಲಿರ್ತದೆ.
ಹೌದು
ಯಾಕೆ, ಯಾವ ಕಾರಣಕ್ಕಾಗಿ?
ಹೌದು. ಇದೆಲ್ಲ ನಮ್ಮ ನರದ ಮೇಲೆ ಏನು ಒತ್ತಡ ಬೀಳುತ್ತೆ ಪಿತ್ತದೋಷದಿಂದ, ಅದರಿಂದ ನಮ್ಮ ತಲೆ ಬಿಸಿ ಆಗುತ್ತದೆ.
ಹ್ಮ್
ಹಾಗೆ ಕಣ್ಣಲ್ಲಿ ನಮಗೆ ತೀವ್ರವಾದ ಶಾಖದಿಂದ ಪಿತ್ತ ಉಷ್ಣತೆಯಿಂದ ಕಣ್ಣು ಉರಿ ಬರೋದು, ಕಣ್ಣಲ್ಲಿ ಡ್ರೈನೆಸ್ ಆಗುತ್ತೆ, ಆಮೇಲೆ ಭಾರ ಅನ್ಸುತ್ತೆ ಕಣ್ಣು.
ಡ್ರೈನೆಸ್ ಆಗ್ತದೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಮೂತ್ರ ತೊಂದರೆಗಳಂತೂ ನಮ್ಮ ದ್ರವ ದೇಹದಲ್ಲಿ ದ್ರವಾಂಶ ಕಮ್ಮಿ ಆಗೋದ್ರಿಂದ ಮೂತ್ರ ತೊಂದರೆಗಳಾಗುತ್ತೆ, ಮೂತ್ರ ಕೃಚ್ಛ್ರತೆ, ಆಮೇಲೆ ಸ್ಟೋನ್, ಕಿಡ್ನಿ ಸ್ಟೋನ್ಸ್ ಆಗುವ ಸಾಧ್ಯತೆ ಈ ಕಾಲದಲ್ಲಿ ಜಾಸ್ತಿ ಇದೆ.
ಹ್ಮ್ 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 ಹ್ಮ್
ನಾವು ಏನು ಬಾಡಿಯಲ್ಲಿ ಹೈಡ್ರೇಷನ್ ಇರುವುದಿಲ್ಲ, ಹಾಗಾಗಿ ಇದೆಲ್ಲ ಕ ರೋಗಗಳಿಗೆ ನಾವು.
ಅಂದರೆ ನೀವು ಹೇಳೋ ಆಯುರ್ವೇದದ ಪ್ರಕಾರ ಒಬ್ಬ ವ್ಯಕ್ತಿ ಈ ಬೇಸಿಗೆ ಕಾಲದಲ್ಲಿ ಆಹಾರದ ಬಗ್ಗೆ ಮುಖ್ಯವಾಗಿ ನೀರು ಹೆಚ್ಚು ಸೇವಿಸಬೇಕು, ದ್ರವಾಂಶದ ಐಟಮ್ಗಳನ್ನು ಹೆಚ್ಚು ತಗೊಳ್ಳಬೇಕು ಅಂತ.
ಹೌದು ಹೌದು ಹೌದು.
ಈಗ ಈ ಬೇಸಿಗೆ ಕಾಲದಲ್ಲಿ ನಾವು ಕಾಣುವಂತೆ ಬರುವಂಥ ಪ್ರಮುಖ ಕಾಯಿಲೆಗಳು ಯಾವುದು ಮತ್ತೆ ಆಯುರ್ವೇದದಲ್ಲಿ ಅದಕ್ಕೆ ಪರಿಹಾರ ಕ್ರಮ ಹೇಗೆ ಅಂತ?
ಈ ಬೇಸಿಗೆ ಕಾಲದಲ್ಲಿ ಬರುವ ಕಾಯಿಲೆಗಳಂದ್ರೆ ಮಲಬದ್ಧತೆ, ಆಮೇಲೆ ಮೂತ್ರಕೃಚ್ಛತೆ, ಆಮೇಲೆ ಹೀಟ್ ಸ್ಟ್ರೋಕು, ಒಡವೆಗಳು, ಹೀಟ್ ಬಾಯ್ಲ್ಸು, ಬೆವರ್ಸಾಲೆ, ಮುಖ ತುಂಬ ಒಡೆಯಗಳು, ಕೆಲವರಿಗೆ ದೌರ್ಬಲ್ಯತೆ.
ಹ್ಮ್ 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 ಮುಖ ತುಂಬ ಮೊಡವೆಗಳು, ಆ ಮೊಡವೆ ಬಿದ್ದು ಅದರ ಇದು ರಕ್ತ ಸೋರುವ ಹಾಗೆ ಇರ್ತದೆ, ಕೀವು ತುಂಬಿರ್ತದೆ, ಹಾಗೆಲ್ಲ ಆಗ್ತದೆ.
ಹೌದು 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 ರೆಡಿಶ್ ರೆಡ್ ರ್ಯಾಷಸ್ ಅಂತ ಹೇಳ್ತೀವಿ, ಅದು ಆಗುತ್ತೆ.
ಹ್ಮ್
ಆಮೇಲೆ ಕೆಲವರಲ್ಲಿ ದೌರ್ಬಲ್ಯತೆ ತುಂಬ ಪ್ರಾಮುಖ್ಯವಾಗಿ ಕಾಣ್ತದೆ ಈ ಬಿಸಿಲುಗಾಲದಲ್ಲಿ.
ಹ್ಮ್ ಹ್ಮ್
ಮತ್ತೆ ಕಣ್ಣಿನ ತೊಂದರೆಗಳು, ಆವಾಗಲೇ ಹೇಳ್ದಂಗೆ ಕಣ್ಣುರಿ, ಕ ಉರಿಯೂತ ಉರಿಯೂತ, ತಲೆ ತಿರುಗಿ ಬೀಳುವುದು, ಇದೆಲ್ಲ ಈ ಬಿಸಿಲಲ್ಲಿ ತುಂಬ ಜಾಸ್ತಿ ಆಗುತ್ತದೆ.
ಹ್ಮ್ ತಲೆ ತಿರುಗಿ ಬೀಳ್ತಾರಲ್ಲ. ಹ್ಮ್ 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 ಅಂದ್ರೆ ಮುಖ್ಯವಾಗಿ ಬರುವಂತ ಕಾಯಿಲೆಗಳು.
ಹ್ಮ್ ಹೌದು.
ಅದಕ್ಕೆ ಆಯುರ್ವೇದದಲ್ಲಿ ಔಷಧಿ ಕ್ರಮಗಳು ಹೇಗಿರ್ತವೆ ಮೇಡಮ್?
ಆಯುರ್ವೇದದಲ್ಲಿ ಸುಮಾರು ಔಷಧಿ ದ್ರವ್ಯಗಳು ಹೇಳಿದ್ದಾರೆ.
ಹಾಂ
ಅದರಲ್ಲಿ ನಮಗೆ ಸಿಗುವಂಥವು ದಾಡಿಮಾಷ್ಟಕ ಚೂರ್ಣ, ದಾಳಿಂಬೆಯಿಂದ ಮಾಡಿರುವ ಚೂರ್ಣ, ಆಮೇಲೆ ಸಾರಿವಾದಿ ಕಷಾಯ, ನಾನು ಹೇಳ್ದ್ನಲ್ಲ ಸೊಗದೆ ಬೇರು, ಸಾರಿವಾದಿ ಶರ್ಬತ್ ಸಿಗುತ್ತೆ, ಸೊಗದೆ ಬೇರಿನ ಶರ್ಬತ್ತು.
ಹ್ಮ್ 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 ಓಹೋ, ಈ ಟೈಮ್ಗೆ ಯೂಸ್ ಮಾಡುವಂಥದ್ದು.
ಹೌದು. ಆಮೇಲೆ ಚಂದನಾಸವ, ಶ್ರೀಗಂಧದ ಶ್ರೀಗಂಧದಿಂದ ತಯಾರಿಸಿದ ಆಸವ, ಕುಮಾರಿ ಆಸವ ಅಂತ ಕರಿತೀವಿ.
ಹ್ಮ್ ಹ್ಮ್
ಅಲೋವೆರಾ, ಇದನ್ನು ಇದು ಸಹ ನಮಗೆ ದೇಹಕ್ಕೆ ತಂಪು ಮಾಡುತ್ತದೆ ಅಲೋವೆರಾ.
ಹ್ಮ್
ಸೊ ಅದನ್ನು ಸಹ ನಾವು ದಿನನಿತ್ಯದಲ್ಲಿ ಬಳಸ್ಬೋದು. ಅಮೃತ ಬಳ್ಳಿ, ನಮ್ಮ ಇಮ್ಯುನಿಟಿಯನ್ನು ಕಾಪಾಡಿಕೊಳ್ಳಲು ಅಮೃತ ಬಳ್ಳಿಯನ್ನು ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಗುಲಾಬಿ ದಳ ದಳಗಳು, ಅದನ್ನು ಸಹ ನಮಗೆ ದಿನನಿತ್ಯದಲ್ಲಿ ಯೂಸ್ ಆಗುತ್ತೆ.
ಹ್ಮ್ ಓಹೋ,
ಆಮೇಲೆ ಗೋಕ್ಷುರ ಅಂತ ಕರಿತೀವಿ.
ಹಾಗಾದರೆ
ಗೋಕ್ಷುರ ಅಂದರೆ ಒಂದು ಇದು ಹಳ್ಳಿಗಳಲ್ಲಿ ಸಿಗುತ್ತೆ ಸರ್.
ಹ್ಮ್
ಅದು ಸಹ ನಮಗೆ ಮೂತ್ರಕೃಚ್ಛತೆ, ಮೂತ್ರದ ತೊಂದರೆಗಳನ್ನು ಕಮ್ಮಿ ಮಾಡ್ತದೆ ಗೋಕ್ಷುರ, ನಿವಾರಣೆ ಮಾಡ್ತದೆ.
ನಿವಾರಣೆ ಮಾಡ್ತದೆ. ಹ್ಮ್ ಹ್ಮ್
ಸೊ ಅದನ್ನು ಸಹ ನಾವು ತಕ್ಕೊಳ್ಬೇಕು. ಮತ್ತೆ ನಾವು ದಿನನಿತ್ಯದಲ್ಲಿ ಯೂಸ್ ಮಾಡ್ತಾ ಇರುವಂತಹ ಎಲ್ಲ ಪಾನೀಯಗಳು ಅದೆಲ್ಲ ಫ್ರೆಶ್ ಆಗಿ ಪ್ರಿಪೇರ್ ಮಾಡ್ಕೊಂಡು ಕುಡಿದ್ರೆ ಖಂಡಿತ ಅದು ಔಷಧಿ ರೂಪದಲ್ಲೇ ಉಪಯೋಗವಾಗುತ್ತದೆ.
ಹ್ಮ್ ಮುಖ್ಯವಾಗಿ ಈ ಬೇಸಿಗೆಯಲ್ಲಿ ನಾವು ಆಹಾರ ಕ್ರಮದ ಬಗ್ಗೆನೇ ಹೆಚ್ಚಿನ ಗಮನವನ್ನು ಕೊಡಬೇಕು.
ಹೌದು, ಆಹಾರ ಕ್ರಮದಲ್ಲಿ ನೋಡಿ ತಾಜಾ ತರಕಾರಿಗಳಿರುತ್ತೆ, ಸೌತೆಕಾಯಿ, ಕುಂಬಳಕಾಯಿ, ಆಮೇಲೆ ಫೈಬರ್ ರಿಚ್, ನಮ್ಮ ಮಲಬದ್ಧತೆ ಏನಾಗುತ್ತೆ.
ಹಣ್ಣುಗಳು ಯಾವುದು ಮುಖ್ಯ?
ಹಣ್ಣುಗಳಲ್ಲಿ ಕಲ್ಲಂಗಡಿ, ಆಮೇಲೆ ಮಾವು, ಈ ಸೀಸನಲ್ ಫ್ರೂಟ್ ಅಂತ ಏನ್ ಹೇಳ್ತೀವಿ, ಮಾವು ಸಹ ಫೈಬರ್ ಇರುತ್ತೆ.
ಹ್ಮ್ ಹ್ಮ್ ತಾಜಾ ಹಣ್ಣೇ ತಿನ್ಬೇಕು, ಫ್ರಿಜ್ಜಿನಲ್ಲಿ ಇಟ್ಟುಕೊಂಡು ತಿನ್ನಬಾರ್ದು.
ತಾಜಾ ಹಣ್ಣೇ ತಿನ್ಬೇಕು. ಇಲ್ಲ ಇಲ್ಲ, ತಾಜಾ ಹಣ್ಣುಗಳನ್ನೇ ಸೇವಿಸ್ಬೇಕು.
ಹಾಂ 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 ಹಾಂ
ಸೇಬು, ದಾಳಿಂಬೆ, ಕಲ್ಲಂಗಡಿ ಈ ತರದ ಹಣ್ಣುಗಳನ್ನು ನಾವು ತಗೊಳ್ಬೇಕು.
ಹಾಂ ಹಾಂ ಈಗ ಇಡೀ ಕರ್ನಾಟಕವನ್ನು ನಾವು ಗಮನಿಸಿದಾಗ ಈಗ ಕರಾವಳಿ ಕರ್ನಾಟಕದಲ್ಲಿ ಈ ಕುಚ್ಚಲಕ್ಕಿ ಊಟ ಮಾಡ್ತಾರೆ, ಮಧ್ಯ ಕರ್ನಾಟಕದಲ್ಲಿ ರಾಗಿ ಮುದ್ದೆ ತಿಂತಾರೆ, ನಮ್ಮ Kalaburagi ಕಲ್ಯಾಣ ಕರ್ನಾಟಕ ಉತ್ತರ ಕರ್ನಾಟಕ ಭಾಗದಲ್ಲಿ ರೋಟಿ, ಜೋಳದ ರೊಟ್ಟಿ ತಿಂತಾರೆ.
ಹೌದು ಹೌದು, ರೊಟ್ಟಿ. ಹೌದು.
ಈ ಆಹಾರ ಕ್ರಮದಲ್ಲಿ ಇದನ್ನು ಅನುಸರಿಸಿಕೊಳ್ಳುವುದೇ ಒಳ್ಳೇದಾ, ಅಲ್ಲ ಬೇರೆ ಏನಾದರೂ ಬದಲಾವಣೆ ಮಾಡಬೇಕು ಹೇಗೆ ಅಂತ ಆಯಾ ಪ್ರದೇಶಕ್ಕೆ ಅನು
ಆ, ಆಹಾರ ಕ್ರಮದಲ್ಲಿ ಆ ಪ್ರದೇಶಕ್ಕೆ ನೋಡಿದ್ರೆ ಈಗ ದಿ ದ್ವಿವಿಧ ಧಾನ್ಯಗಳಂತ ಸಿಗುತ್ತೆ.
ಹ್ಮ್ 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 ಹ್ಮ್
ಒಡೆದ ಬಟಾಣಿ ಕಾಳು, ಬಾಸುಮತಿ ಅಕ್ಕಿ, ಇದು ಸಹ ತುಂಬಾ ಉಪಯುಕ್ತ ಬೇಸಿಗೆಗಾಲದಲ್ಲಿ.
ಓಹೋ ಹೋ ಹ್ಮ್
ಆಮೇಲೆ ಬಾರ್ಲಿ, ಬಾರ್ಲಿ ಸಹ ಯೂಸ್ ಮಾಡ್ಬೋದು.
ಹ್ಮ್ ಹ್ಮ್
ಗೋಧಿ, ಗೋಧಿ ಸಹ ಬೇಸಿಗೆಗಾಲದಲ್ಲಿ ಇಲ್ಲಿ ಗೋಧಿ ಸಹ ಯೂಸ್ ಮಾಡ್ತೀವಿ ನಾವು ಗುಲ್ಬರ್ಗಾದಲ್ಲಿ, ಅದನ್ನು ಉಣ್ಬೋದು.
ಹ್ಮ್ ಹೌದು.
ರೊಟ್ಟಿ ಸಹ ಉಣ್ಬೋದು, ಅದಕ್ಕೇನಿಲ್ಲ. ಬಟ್ ಅದ್ರ ಜೊತೆ ದ್ರವಾಂಶವನ್ನು ನಾವು ಜಾಸ್ತಿ ಇಟ್ಕೊಳ್ಬೇಕು ಆಹಾರದಲ್ಲಿ. ದ್ರವಾಂಶ ಭಾಗ ಜಾಸ್ತಿ ಇದ್ದು ನಾವು ಬೇರೆ ಆಹಾರಗಳನ್ನು ತಕ್ಕೊಂಡ್ರೆ ಏನು ತೊಂದರೆ ಆಗಲ್ಲ.
ಆ ಪ್ರಾದೇಶಿಕವಾಗಿ ಸಿಗುವಂಥ ಐಟಮ್ಗಳನ್ನು ತಿನ್ ತಗೊಂಡು ಅದಕ್ಕೆ ಸ್ವಲ್ಪ ದ್ರವಾಂಶದ್ದು ಹೆಚ್ಚು ತಗೊಳ್ಬೇಕು ಅಂತ.
ಸೇರಿಸ್ಬೇಕು ಸೇರಿಸ್ಬೇಕು ದ್ರವಾಂಶ ಇರುವಂಥ ಆಹಾರ, ಫೈಬರ್ ರಿಚ್ ಇರುವಂಥ ಆಹಾರ, ವೈಟಮಿನ್ ಉಳ್ಳುವಂಥ ಆಹಾರ, ಆ ಥರದ ಆಹಾರಗಳನ್ನು ನಾವು ಸೇವಿಸಿದ್ರೆ ಖಂಡಿತವಾಗಿ ನಾವು ಬೇಸಿಗೆಯನ್ನು ಆರಾಮಾಗಿ ದಾಟ್ಬೋದು.
ಡಾಕ್ಟರ್ ರಾಜೇಶ್ ಕಟ್ಟಿಯವರೇ, ಇನ್ನೊಂದು ಬಹಳ ಮುಖ್ಯವಾಗಿ ಹೇಳ್ತಾರೆ ಆಯುರ್ವೇದದಲ್ಲಿ ಗಿಡಮೂಲಿಕೆಗಳ ಬಳಕೆಯನ್ನು ಹೆಚ್ಚು ಮಾಡಬೇಕು ಅಂತ.
ಹೌದು, ಅದೇ ನಾನು ಹೇಳಿದ್ನಲ್ಲ, ಗಿಡಮೂಲಿಕೆಗಳು ಸಹ ನಮ್ಮ ದೇಹಕ್ಕೆ ತುಂಬಾ ಆಂಟಿಸೆಪ್ಟಿಕ್, ಆಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ, ಆಮೇಲೆ ಆಂಟಿ ಆಕ್ಸಿಡೆಂಟ್ಸ್, ಆಮ್ಲ ಅಂತ ಕರಿತೀವಲ್ಲ, ನೆಲ್ಲಿಕಾಯಿ, ಸೊ ಇದು ಸಹ ತುಂಬಾ ಉಪಯೋಗವಾಗುತ್ತೆ ಗಿಡಮೂಲಿಕೆಗಳಲ್ಲಿ.
ಅದರ ಬಗ್ಗೆ ಏನು ತಾವೇನು ಹೇಳ್ತೀರಿ? ಹ್ಮ್ ಹೌದು, ನೆಲ್ಲಿಕಾಯಿ.
ಆಮೇಲೆ ಅಮೃತ ಬಳ್ಳಿ, ಆ ಲೋಳ್ಸರ, ಅಲೋವೆರಾ, ಈ ಥರದನ್ನು ನಾವು ಗಿಡಮೂಲಿಕೆಗಳನ್ನು ಯೂಸ್ ಮಾಡ್ಬೋ ಮಾಡಬೇಕು.
ಹ್ಮ್ ಹ್ಮ್ ಹಾಂ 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 ಈಗ ಭಾಳ ಮುಖ್ಯವಾಗಿ ನಾವು ಹೇಳಬೇಕು, ನಮಗೆ ಭಾಳ ತೊಂದರೆ ಕೊಡೋದು ನಮ್ಮ ಮಕ್ಕಳು. ಬೇಸಿಗೆ ಬಂದಾಗ ಸಿಕ್ಕಾಪಟ್ಟೆ ಐಸ್ ಕ್ರೀಮ್ ತಿನ್ನೋದು ಅಥವಾ ಫ್ರಿಜ್ಜಿನಲ್ಲಿರೋದು ತಿಂತಾರೆ. ಮಕ್ಕಳಿಗೆ ಇಂಥದ್ದೇ ಆಹಾರ ಕ್ರಮ ಅಂತ ಅನುಸರಿಸೋದು ಒಳ್ಳೇದು ಹೇಗೆ?
ಹೌದು, ಮಕ್ಕಳಲ್ಲಿ ನಾವು ಒಂದು ಆಹಾರ ಶಿಸ್ತನ್ನು ಶಿಸ್ತನ್ನು ಖಂಡಿತವಾಗಿ ಈ ಬೇಸಿಗೆಗಾಲದಲ್ಲಿ ಹೇಳ್ಕೊಡ್ಬೇಕು.
ಹ್ಮ್
ಇವಾಗ ನೋಡಿ, ರಜೆ ದಿನಗಳು ಮಕ್ಕಳು ಮನೇಲಿ ಇರ್ತಾರೆ.
ಹ್ಮ್
ಮನೇಲಿರು ಅಂದ್ರೆ ಮನೇಲಿ ಆಟ ಆಡಿ ಅಂದ್ರೆ ಆಡಲ್ಲ ಅವ್ರು, ಹೊರಗಡೆ ಹೋಗಿ ಆಡ್ತೀನಿ ಅಂತಾರೆ.
ಹೊರಗೆ ಆಟ ಆಡ್ತಾ ಇರ್ತಾರೆ ಬಿಸಿಲಲ್ಲಿ.
ಬಿಸಿಲಲ್ಲಿ ಹೋಗಿ ಆಡೋದ್ರಿಂದ ಅವ್ರಿಗೆ ಹೀಟ್ ಸ್ಟ್ರೋಕ್ ಆಗೋದು, ಆಮೇಲೆ ಡಿಹೈಡ್ರೇಷನು, ಪ್ಲಸ್ ತಲೆ ತಿರುಗಿ ಬೀಳ್ತಾರೆ.
ಹ್ಮ್
ಆಮೇಲೆ ಬೆವರು ಸಲೆ ಅಂತೂ ತುಂಬಾ ಕಾಮನ್ ಇದೆ ಮಕ್ಕಳಲ್ಲಿ.
ಹ್ಮ್ ಹೌದು.
ಹಾಗಾಗಿ ಅವ್ರಿಗೆ ಸ್ವಲ್ಪ ನಾವು ಹೇಳ್ಕೊಡ್ಬೇಕು, ಒಳಗಡೆನೆ ಆಡಿ, ಇಂಡೋರ್ ಗೇಮ್ಸ್ ಅಂತ ಏನ್ ಹೇಳ್ತೀವಿ ಆ ತರದ ಆಹಾರ, ಆ ಆ ತರದ ಆಟಗಳನ್ನು ಆಡ್ಸಕ್ಕೆ ಅವ್ರಿಗೆ ಸಹಾಯ ಮಾಡ್ಬೇಕು.
ಹಾಂ ಹಾಂ
ಅವರಲ್ಲಿ ಮನೋಶಕ್ತಿಯನ್ನು ನಾವು ದೃಢೀಕರಿಸ್ಬೇಕಂದ್ರೆ ಅವ್ರ ಮನಸ್ಸು ಹೇಗಿರುತ್ತೆ, ತುಂಬಾ ಮೃದುವಾಗಿರುತ್ತೆ, ಮಾತ್ ಕೇಳಲ್ಲ.
ಹಾಂ ಹಾಂ
ಆವಾಗ ನಾವು ಸರಿಯಾಗಿ ಅವ್ರಿಗೆ ಹೇಳಿ, ಇಲ್ಲ ಈ ಬಿಸಿಲಲ್ಲಿ ಹೋದ್ರೆ ನಿಮಗೆ ತೊಂದರೆ ಆಗುತ್ತೆ ದೇಹದ ಮೇಲೆ, ಸಾಯಂಕಾಲ ಟೈಮಲ್ಲಿ ತಣ್ಣನೆ ಗಾಳಿ ಇರುವಾಗ ಅವ್ರಿಗೆ ಹೊರಗಡೆ ಕಳಿಸ್ಬೋದು.
ಹ್ಮ್
ಮಿಕ್ಕಿದ ಟೈಮಲ್ಲಿ ಅವ್ರಿಗೆ ಒಳಗಡೆ ಇರಿಸ್ಕೊಂಡು ಅವ್ರಿಗೆ ಇಷ್ಟವಾಗುವಂಥ ಆಟಗಳನ್ನು ಆಡಿಸಿ, ಮತ್ತೆ ಅವ್ರಿಗೆ ಏನಂದ್ರೆ ಈ ನೃತ್ಯ, ಹಾಡುಗಾರಿಕೆ ಇದನ್ನು ಹೇಳ್ಕೊಡ್ಬೇಕು.
ಹ್ಮ್ ಹೆಚ್ಚು
ಆಮೇಲೆ ಆಹಾರ ಪದ್ಧತಿಯಲ್ಲಿ ಮುಖ್ಯವಾಗಿ ಅವ್ರಿಗೆ ಫಸ್ಟ್ ದಿನ ಎದ್ದಾಗಿಂದ ಮಲಗುವವರೆಗೂ ನೀರಿನ ಅಂಶ ಅದನ್ನು ನಾವು ಹೆಚ್ಚು ಕುಡಿಸ್ಬೇಕು.
ಹೆಚ್ಚು ಕುಡಿಸ್ಬೇಕು.
ನೀರೇನಿದೆ ಅವ್ರಿಗೆ ಜಾಸ್ತಿ ಕುಡಿಸ್ಬೇಕು.
ಹ್ಮ್
ಬೆಳಗ್ಗೆ ಎದ್ದಾಗಿಂದ ಎದ್ದ ತಕ್ಷಣನೇ.
ಡಿಹೈಡ್ರೇಷನ್ ಆಗದಾಗೆ ನೋಡ್ಕೊಳ್ಬೇಕು. ಹಾ
ಹೌದು, ಬೆಳಗ್ಗೆ ಎದ್ದ ತಕ್ಷಣ ನೀರಿಂದನೇ ಸ್ಟಾರ್ಟ್ ಮಾಡ್ಬೇಕು ಅವ್ರಿಗೆ.
ಹಾ ಹಾ
ಹಂಗ ಹಾಗಿದ್ರೆ ಅವ್ರಿಗೆ ಡಿಹೈಡ್ರೇಷನ್ ಆಗೋದಿಲ್ಲ.
ಎದ್ದ ಕೂಡಲೇ ನೀರು ಕುಡಿಸ್ಬೇಕು ಅಂತೀರ ಅಂದ್ರೆ.
ಹೌದು ಹೌದು, ಈ ಬೇಸಿಗೆಗಾಲದಲ್ಲಿ ತುಂಬಾ ಮುಖ್ಯ.
ಹಾ ಹಾ ಹಾ
ಆಮೇಲೆ ಅವ್ರಿಗೆ ಈ ತರ ತಾಜಾ ಹಣ್ಣಿನ ರಸಗಳು, ಪಾನೀಯಗಳನ್ನು ಕುಡಿಸೋದು.
ಹಾ ಅದು ಕುಡಿಯಲ್ಲ, ಎಲ್ಲ ಜಂಕ್ ಫುಡ್ಸ್ ಬೇಕು, ಬೇಕರಿ ಐಟಮ್ ಬೇಕು, ಕರ್ದದ್ದು ಬೇಕು ಅಂತ ಕೇಳ್ತಾರೆ. ಅದಕ್ಕೆ ಏನು ಅನ್ನೋದು?
ಹೌದು, ಇದರಲ್ಲಿ ಕೌನ್ಸಿಲಿಂಗ್ ತುಂಬಾ ಮುಖ್ಯ ಆಗುತ್ತೆ. ಪೇರೆಂಟ್ಸ್ದು ದೊಡ್ಡ ಟಾಸ್ಕ್ ಇದು.
ಹಾ ಹಾ
ಅವ್ರಿಗೆ ಚೆನ್ನಾಗಿ ಹೇಳ್ಕೊಡ್ಬೇಕು, ಇಲ್ಲ ಇದು ನಮ್ಗೆ ಆಹಾರ ವಿರುದ್ಧ, ಇದು ಇದು ನಾವು ತಗೋಬಾರ್ದು, ನಮ್ಗೆ ಇದನ್ ಇದರಿಂದ ಏನ್ ಉಪಯೋಗ ಇದೆ, ಇದರಿಂದ ಏನಾಗುತ್ತೆ ಅಂತ ಅವ್ರಿಗೆ ಡಿಫ್ರೆನ್ಸಿಯೇಷನ್ ಹೇಳ್ಕೊಟ್ರೆ ಕೆಲವು ಮಕ್ಳು ಕೇಳ್ತಾರೆ.
ಹಾ ಹಾ ಹ್ಮ್ ಹಾ
ಕೇಳದೆ ಇರೋ ಮಕ್ಳಿಗೆ ನಾವು ಮಣ್ಣಿನ ಮಡಿಕೆ ಏನಿರುತ್ತೆ ಅದ್ರಲ್ಲಿ ಉಪಯೋಗಿಸಿ ನೀರು, ಆಮೇಲೆ ಮಜ್ಜಿಗೆ, ಪಾನಕ ಅದ್ರಲ್ಲೇ ಶೇಖರಣೆ ಮಾಡಿ ಕುಡಿಸ್ಬೇಕು.
ಹ್ಮ್.
ಮನೋಶಕ್ತಿಯನ್ನು ವೃದ್ಧಿಸ್ಬೇಕು ಅಂತ ಹೇಳ್ತೀನಿ.
ಈಗ ಈ ಒಂದು ಬೇಸಿಗೆ ಕಾಲದಲ್ಲಿ ಹೆಚ್ಚಾಗಿ ನಾವು ಕಾಣ್ತಾ ಇರೋದು ಈ ಅತಿಸಾರ ಆಗೋದು, ಲೂಸ್ ಮೋಷನ್ ಆಗೋದು, ಇದೆಲ್ಲ ಈ ಬೀದಿ ಬದಿಯಲ್ಲಿ ಸಿಗುವಂಥ ಆಹಾರ, ತೆರೆದ ಅಂಗಡಿಗಳಲ್ಲಿ ಇಟ್ಟಂಥ ಆಹಾರ ತಗೊಳ್ಳೋದ್ರಿಂದ ಆಗ್ತದೆ.
ಹೌದು ಹೌದು.
ಅಥವಾ ಈ ಬೇಸಿಗೆ ಕಾಲದಲ್ಲಿ ಅದನ್ನು ಸರಿಯಾಗಿ ಪ್ರೊಟೆಕ್ಟ್ ಮಾಡೋ ರಕ್ಷಣಾತ್ಮಕ ಕ್ರಮದಲ್ಲಿ ಅನ್ ಇಟ್ಟುಕೊಳ್ಳದ ಕಾರಣಕ್ಕಾಗಿ ಆಗ್ತದೆ, ಹೇಗೆ ಅಂತ?
ಇಲ್ಲ, ಇವಾಗ ನಮ್ಗೆ ಏನಾಗಿದೆ, ನಮ್ ಬಾಯಿ ರುಚಿ ತುಂಬಾ ಮುಖ್ಯ ಆಗಿದೆ ಎಲ್ಲರಿಗೂ.
ಹಾ ಹೌದು ಹೌದು,
ಏನೇ ಇರ್ಲಿ, ಅವ್ರು ಏನೇ ಮಿಶ್ರಣ ಮಾಡ್ಲಿ, ನಮ್ಮ ಬಾಯಿಗೆ ರುಚಿ ಇದ್ರೆ ಸಾಕು.
ರುಚಿ ಇರುತ್ತೆ ಸಾಕು. ಹೌದು.
ಸೊ ಆ ಆ ರೀತಿ ನಮ್ಮ ಮನೋಭಾವನೆ ಆಗಿದೆ ಈಗ ಎಲ್ಲ ಜನರಲ್ಲಿ.
ಹ್ಮ್ ಹ್ಮ್
ಹಾಗಾಗಿ ನಾವು ಅದನ್ನ ಸ್ವಲ್ಪ ನಾವು ರುಚಿಯನ್ನು ನಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೇಕು.
ಹ್ಮ್
ಅವರು ಅತಿಯಾದ ಸ್ಪೈಸಸ್ ಯೂಸ್ ಮಾಡಿ ಆಹಾರಗಳನ್ನು ಮಾಡ್ತಾರೆ.
ಹ್ಮ್
ಸೊ ಅತಿಯಾದ ಸ್ಪೈಸಸ್ ಯೂಸ್ ಮಾಡಿರೋ ಆಹಾರ ನಮ್ಗೆ ತುಂಬಾ ವಿರುದ್ಧ ಈ ಕಾಲದಲ್ಲಿ.
ಹಾ.
ಹಾಗಾಗಿ ನಾವು ಅದನ್ನ ಅವಾಯ್ಡ್ ಮಾಡೋದು ತುಂಬಾ ಯುಕ್ತ.
ಈ ರೀತಿ ಆಹಾರ ಪದ್ಧತಿಯನ್ನು ನಾವು ಅನುಸರಿಸುವುದರಿಂದ ನಮ್ಮ ಸ್ವಾಸ್ಥ್ಯವನ್ನು ಕಾಪಾಡ್ಕೊಳ್ಬಹುದು.
ಹೌದು
ಮಕ್ಕಳಿಗೆ ಮುಖ್ಯವಾಗಿ ನಾವು ಗಮನಿಸಬೇಕಾದ್ರೆ ನಮ್ಮ ಪಾಲಕರು, ಪೋಷಕರು ಇದ್ದವರು ಸ್ವಲ್ಪ ತುಂಬಾ ಹೆಚ್ಚಿನ ಆಸಕ್ತಿಯನ್ನು ವಹಿಸಬೇಕು.
ಹೌದು,
ಅವ್ರು ಯಾವುದು ಕೊಡಬೇಕು, ಯಾವುದು ಕೊಡಬಾರದು, ಬೇಸಿಗೆ ಕಾಲದ ಆಹಾರಗಳು ಯಾವುದು ಅನ್ನೋದನ್ನ ಅವರೇ ತಿಳಿದುಕೊಳ್ಳಬೇಕು.
ತಿಳ್ಕೊಳ್ಬೇಕು.
ರಾಜೇಶ್ ಕಟ್ಟಿಯವರೇ, ಕೊನೆಯದಾಗಿ ಒಂದು ಪ್ರಶ್ನೆ, ಈ ಬೇಸಿಗೆ ಕಾಲದಲ್ಲಿ ನಾವು ಯಾವ ರೀತಿಯ ಕಟ್ಟುಪಾಡುಗಳನ್ನು ಇಟ್ಟುಕೊಳ್ಬೇಕಂತ ತಾವು ವೈದ್ಯರಾಗಿ ಹೇಳ್ತೀರಿ?
ಹೌದು, ಖಂಡಿತ. ಬೇಸಿಗೆ ಕಾಲದಲ್ಲಿ ನಾವು ನಮ್ಮ ಆರೋಗ್ಯವನ್ನು ಕಾಪಾಡಲು ಈ ಋತುಚರ್ಯಕ್ಕೆ ಅನುಗುಣವಾಗಿ ನಮ್ಮ ಆಹಾರ ಪದ್ಧತಿ ಮತ್ತು ನಮ್ಮ ದಿನಚರಿಯನ್ನು ಶಿಸ್ತುಬದ್ಧವಾಗಿ ಆ, ಇಟ್ಕೊಳ್ಬೇಕು.
ಹ್ಮ್
ಲಘು ಆಹಾರ ಹೇಳ್ದಂಗೆ ತಂಪು ಆಹಾರ ಮೊರೆ ಹೋಗ್ಬೇಕು.
ಹ್ಮ್
ಮಕ್ಕಳಲ್ಲಿ ಸಹ ಸಡಿಲವಾದ ಉಡುಗೆ, ಆಮೇಲೆ ಅವ್ರಿಗೆ
ಹ್ಮ್ ಅಂದ್ರೆ ಧರಿಸುವ ಬಟ್ಟೆಯಲ್ಲಿ ಕೂಡ ನಾವು ಎಚ್ಚರ ವಹಿಸ್ಬೇಕು. ಹಾ, ಹತ್ತಿ ಬಟ್ಟೆಯನ್ನೇ ಹೆಚ್ಚು ಬಳಸುದು.
ಹೌದು ಹೌದು ಸಡಿಲ ಸಡಿಲ ಮತ್ತೆ ಹತ್ತಿ ಬಟ್ಟೆಯನ್ನು ಯೂಸ್ ಮಾಡಬೇಕು.
ಹಾ
ಆಮೇಲೆ ವಿಹಾರದಲ್ಲಿ ಸಹ ನಾವು ಜಾಸ್ತಿ ಹೊರಗಡೆ ಹೋಗಬಾರ್ದು ಬಿಸಿಲಿದ್ದಾಗ.
ಹಾಂ ಹಾಂ
ಆಮೇಲೆ ಏನು ಆಯುರ್ವೇದ ನಾವು ಪಂಚಕರ್ಮ ಚಿಕಿತ್ಸೆಗಳನ್ನು ಸಹ ನಾವು ಈ ಸಮಯದಲ್ಲಿ ಮಾಡ್ತೀವಿ.
ಹಾಂ
ತಕ್ರಧಾರ, ಶಿರೋಧಾರ, ಆಮೇಲೆ ಏನ ಬಸ್ತಿ, ಮೃದು ವಿರೇಚನ ಸಹ ಮಾಡ್ತೀವಿ.
ಹಾಂ ಹ್ಞೂ
ಪಿತ್ತದೋಷ ಹೊರ ಹಾಕಲು ಮೃದು ವಿರೇಚನ ಕೊಡ್ತೀವಿ.
ಹ್ಞೂ
ಆಮೇಲೆ ನೇತ್ರಕ್ಕೆ, ನಮ್ಮ ಕಣ್ಣುಗಳು ತುಂಬಾ ಇಂಪಾರ್ಟೆಂಟ್ ಈ ಕಾಲದಲ್ಲಿ, ಹಾಗಾಗಿ ನೇತ್ರ ತರ್ಪಣ ಚಿಕಿತ್ಸೆನೂ ಸಹ ನಮ್ಮ ಪಂಚಕರ್ಮದಲ್ಲಿ ಮಾಡ್ತೀವಿ.
ಹ್ಞೂ
ಸೊ ಇದನ್ನೆಲ್ಲ ನೀವು ಆಯುರ್ವೇದಿಕ್ ಕ್ಲಿನಿಕ್ಗಳಲ್ಲಿ ಹೋಗಿ ಮಾಡಿಸ್ಕೊಳ್ಬೋದು.
ಹ್ಞೂ
ಮತ್ತೆ ನಮ್ಮ ವಿಹಾರ ಅದೇ ಹೇಳ್ದಂಗೆ ನಮ್ಮ ದಿನಚರಿ ಯೋಗ ಮತ್ತೆ ಸೂಕ್ಷ್ಮ ವ್ಯಾಯಾಮಗಳು ಈ ಥರದನ್ನು ನಾವು ಪಾಲಿಸ್ಬೇಕು. ಆಮೇಲೆ ವೆಂಟಿಲೇಷನ್ ಇರೋ ಜಾಗದಲ್ಲಿ ಮಲಗಬೇಕು ರಾತ್ರಿ, ಮುಖ್ಯವಾಗಿ ಗಾಳಿ ಬೇಕು.
ಹಾಂ, ಗಾಳಿ ಎಲ್ಲ. ಹೌದು.
ಈ ಬಿಸಿಲುಗಾಲದಲ್ಲಿ ನಮ್ಗೆ ಗಾಳಿ ಇಂಪಾರ್ಟೆಂಟ್. ಎ ಸಿ ಎಲ್ಲ ಇರುತ್ತೆ, ಬಟ್ ಅದರಿಂದ ನಮ್ಮ ಸ್ನಾಯು ಕೀಲುಗಳು ನೋವು ಉಂಟು ಮಾಡುತ್ತದೆ ಆಮೇಲೆ. ಹಾಗಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡಿ ಸ್ವಲ್ಪ ತಂಪನೆ ಗಾಳಿಯಲ್ಲಿ ಇವಾಗೆಲ್ಲ.
ಅಂದರೆ ಪ್ರಕೃತಿಗೆ ಹೊಂದಿಕೊಂಡು ಬದುಕಬೇಕು, ನಾವು ಜೀವನ ಮಾಡಬೇಕು ಅಂತ, ಸಹಜ ಜೀವನ ಮಾಡಬೇಕು.
ಹೌದು ಹೌದು, ಸಹಜ ಜೀವನ ಮಾಡಬೇಕು.
ತುಂಬ ಒಳ್ಳೆಯದು ಡಾಕ್ಟರ್ ರಾಜೇಶ್ ಕಟ್ಟಿಯವರೇ. ಸೂರ್ಯನು ತನ್ನ ಉಷ್ಣತೆಯ ಪ್ರಖರತೆಯನ್ನು ಹೆಚ್ಚಿಸ್ತಿರುವಂಥ ಕಾಲಘಟ್ಟದಲ್ಲಿ ಆಯುರ್ವೇದದಲ್ಲಿ ಸೂಚಿಸಿದ ಆಹಾರ ಪದ್ಧತಿ, ಆಹಾರ ಕ್ರಮಗಳು, ಜೀವನ ಶೈಲಿಯನ್ನು ಅನುಸರಿಸಿಕೊಳ್ಳುವುದು ಬಹಳ ಮುಖ್ಯ ಅಂತ. ಯಾಕಂದರೆ ಅನೇಕ ಕಾಯಿಲೆಗಳು ಈ ಬೇಸಿಗೆ ಕಾಲದಲ್ಲಿ ಬರುವಂಥ ಅನೇಕ ಕಾಯಿಲೆಗಳಿಂದ ನಾವು ಮುಕ್ತರಾಗಿ ಒಂದು ಸ್ವಸ್ಥ ಜೀವನವನ್ನು, ಆರೋಗ್ಯಪೂರ್ಣವಾದಂಥ ಜೀವನವನ್ನು, ಅದಕ್ಕೆ ಹೇಳುವುದು ಸಹಜ ಪ್ರಕೃತಿ ಜೀವನವನ್ನು ನಾವು ಮಾಡಬೇಕು. ನಮ್ಮ ಆಹಾರ ಕ್ರಮದಲ್ಲಿ ನಾವು ಒಂದು ಹಿಡಿತವನ್ನು ಇಟ್ಟುಕೊಂಡು ನಮ್ಮ ಜೀವನವನ್ನು ಮಾಡಿದರೆ ಬೇಸಿಗೆ ಕಾಲದಲ್ಲಿ ಆರೋಗ್ಯಪೂರ್ಣವಾದಂಥ ಬದುಕನ್ನು ಮಾಡಲಿಕ್ಕೆ ಸಾಧ್ಯ ಇದೆ. ಮೇಡಮ್, ನೀವು ಇಷ್ಟು ಹೊತ್ತಿನ ತನಕ ಬೇಸಿಗೆ ಕಾಲದಲ್ಲಿ ನಾವು ಆಹಾರದಲ್ಲಿ ವಹಿಸಬೇಕಾದಂಥ ಎಚ್ಚರಿಕೆ ಕ್ರಮಗಳನ್ನು ಬಹಳ ವಿವರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
ವಂದನೆಗಳು.
ಆತ್ಮೀಯ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆ ಮತ್ತು ಹೊಸ ವಿಷಯದೊಂದಿಗೆ ನಮ್ಮ ನಿಮ್ಮ ಭೇಟಿ. ಅಲ್ಲಿವರೆಗೆ ತಮಗೆಲ್ಲ ಹೃತ್ಪೂರ್ವಕ ನಮಸ್ಕಾರಗಳು.